ತನ್ನ ಬಗ್ಗೆ ಏನನ್ನೂ ಸಹ ಯೋಚನೆ ಮಾಡದೆ ನನ್ನ ಕುಟುಂಬ, ನನ್ನ ಸಂಸಾರ, ನನ್ನ ಮಿತ್ರರು ಅಂತ ಒಂದು ತನ್ನ ಜೀವನವನ್ನೇ ತ್ಯಾಗ ಮಾಡಿ ಯಾವುದೋ ಒಂದು ಹೋರಾಟದ ಮನೋಭಾವನೆಯಲ್ಲಿ ಎದ್ದು ನಿಂತಹ ಒಂದು ರಾಶಿಯವರು ಅಂತಂದರೆ ಅದು ಮಕರ ರಾಶಿಯಾಗಿರ್ತದೆ. ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಜುಲೈ to ಡಿಸೆಂಬರ್ ತಿಂಗಳವರೆಗೆ ಈ ಮಕರ ರಾಶಿಯವರ ಭವಿಷ್ಯ ಹೇಗಿದೆ ಹೇಳುವಂಥದ್ದು ಒಂದು ವಿಶೇಷವಾದಂಥ ಒಂದು ಕಾರ್ಯಕ್ರಮವನ್ನು ಹೊತ್ಕೊಂಡ್ಬಂದಿದ್ದೇವೆ. ಹಾಗಾಗಿ ಈ ಜುಲೈಯಿಂದ ಒಂದು ಡಿಸೆಂಬರ್ವರೆಗೆ ಏನೆಲ್ಲ ನಡೀತದೆ ನಿಮ್ಮ ಜೀವನದಲ್ಲಿ ಅಥವಾ ನೀವು ಏನೆಲ್ಲ ಮಾಡಬೇಕಾಗ್ತದೆ ಹೇಳುವಂಥದ್ದು ಈ ವಿಡಿಯೋದಲ್ಲಿ ಇರುವಂಥದ್ದು. ನಂದು ಬರೀ ಮೂರೇ ಮೂರು ಕ್ವಶನ್ ಯಾರಿಗೆ? ಮಕರ ರಾಶಿಯವರಿಗೆ. ನಾನೇ ನಿಮಗೂ ಕ್ವಶನ್ ಕೇಳ್ತೇನೆ, ಅದರ ಉತ್ತರನೂ ನಾನೇ ಕೊಡ್ತೇನೆ ನಿಮಗೆ, ಆಯಿತಾ? ಇದು ಬಂದುಬಿಟ್ಟು ಒಂದು 95% ಮಕರ ರಾಶಿಯವರಿಗೆ ಅವಲಂಬನೆ ಆಗ್ತದೆ. ಕೆಲವೊಬ್ರದ್ದು ಗ್ರಹಗತಿಗಳು ಚೆನ್ನಾಗಿದ್ದರೆ, ಅವ್ರು ಹುಟ್ಟಿರುವಂಥ ಒಂದು ದಶೆ ಚೆನ್ನಾಗಿದ್ದರೆ ಅದು ಕೆಲವೊಬ್ರಿಗೆ ಸಂಬಂಧ ಪಡೋದಿಲ್ಲ. ಆದರೆ ಒಂದು ಶೇಕಡಾವಾರು 95% ಜನರಿಗೆ ಇದು ಖಂಡಿತವಾಗಲೂ ಕೂಡ ಅಪ್ಲೈ ಆಗ್ತದೆ. ಹಾಗಾಗಿ ಈ ಮಕರ ರಾಶಿಯವರು ಹಾಗೆ ಮಕರ ರಾಶಿಯವರಿಗೆ ಸಂಬಂಧಪಟ್ಟವರು ಈ ವಿಡಿಯೋನ ಕೊನೆ ತನಕ ಕೇಳಿ ನೋಡಿ, ನಿಮ್ಮ ಜೀವನದಲ್ಲೂ ಈ ಘಟನೆ ನಡೆದಿದೆಯಾ ಅಥವಾ ಮುಂದೆ ಒಂದೊಮ್ಮೆ ಹಿಂದೆ ನಡೆದಿದ್ದರೆ ಮುಂದೆ ಯಾವ ರೀತಿ ತಾವು ಎಚ್ಚರಿಕೆಯಿಂದ ಇರಬೇಕು ಹೇಳುವಂಥದ್ದು ನನ್ನ ಒಂದು ಕಳಕಳಿಯ ವಿನಂತಿ ನಿಮ್ಮಲ್ಲಿ. ಈ ವಿಡಿಯೋನ ಕೊನೆ ತನಕ ನೋಡಿ. ಈಗ ಹಿಂದೆ ಆಗಿದ್ದು ಆಗೋಗಿದೆ, ಕಷ್ಟ ಆಗಿದೆ, ನಷ್ಟ ಆಗಿದೆ, ಜನರಿಗೆ ಕಳ್ಕೊಂಡಿದ್ರಿ ನೀವು, ಮೊದಲಿಗೆ ನಿಮ್ಮ ಮರ್ಯಾದೆ ಕಳ್ಕೊಂಡಿದ್ರಿ, ಸಾಕಷ್ಟು ಅವಮಾನನ ಗಳಿಸ್ಕೊಂಡಿದ್ರಿ ನೀವು. ಯಾರಿಂದೆಲ್ಲ ನೀವು ಅವಮಾನ ಗಳಿಸಿದ್ರಿ ಅಂತಂದೆ ಅರ್ಥ ಮಾಡ್ಕೊಂಡಿದ್ರಿ ಅನಿಸುತ್ತೆ. ಆ ಅವಮಾನಗಳು ಎಷ್ಟು ಅಂತ ಗಳಿಸ್ಕೊಳ್ತಾನೆ ಇರ್ತೀರಿ, ಅವರಿಗೂ ಕೊಡಬೇಕಲ್ವ ನೀವು. ಕೊಡುವಂಥ ಸಮಯ ಬಂದುಬಿಟ್ಟು ಈ ಜುಲೈಯಿಂದ ಡಿಸೆಂಬರ್ ತಿಂಗಳು ನಿಮಗಾಗಿ ಕಾಯ್ಕೊಂಡು ಕೂತ್ಕೊಂಡಿದೆ. ಇನ್ನೇನಿದ್ರೂ ಅವಕಾಶಗಳು ಬರ್ತಾನೆ ಇರ್ತದೆ. ಕೆಲವೊಂದಿಷ್ಟು ಕಮೆಂಟ್ಗಳು ನನಗೆ ಬಂದಿದೆ, ನೀವು ಹೇಳ್ತಾನೆ ಇದ್ದೀರಿ ಚೆನ್ನಾಗಿರುತ್ತೆ ಚೆನ್ನಾಗಿರುತ್ತೆ ಚೆನ್ನಾಗಾಗುತ್ತೆ ಅಂತ, ಬಟ್ ಏನೂ ಆಗೋದಿಲ್ಲ, ದುಡ್ಡು ಕಾಸು ನನ್ನ ಕೈಯಲ್ಲಿ ನಿಲ್ಲೋದಿಲ್ಲ ಅಂದ್ಕೊಂಡು. ನಿಮಗೆಲ್ಲ ಒಂದು ಕಿವಿ ಮಾತು ನಂದು, ದುಡ್ಡು ಬರಲಿಲ್ಲ, ದುಡ್ಡು ಬರ್ತಾ ಇಲ್ಲ ಹೇಳುವಂಥದ್ದು ನಿಮ್ಗೆ ಗೊತ್ತಿರುವಂಥ ವಿಚಾರ. ನಾವು ಕೂಡ ಹೇಳ್ತಾನೆ ಇರ್ತೀವಿ, ಈ ತಿಂಗಳು ಚೆನ್ನಾಗಿದೆ, ಈ ತಿಂಗಳಲ್ಲಿ ಒಂದು ಸ್ವಲ್ಪ ತೊಂದರೆ ಇದೆ ಅಂತ ಹೇಳ್ತಾನೆ ಇರ್ತೀವಿ. ಬಟ್ ನೀವು ಕೂಡ ಅದೇ ಪ್ರಕಾರವಾಗಿ ನಡ್ಕೋಬೇಕಾಗ್ತದೆ. ನನಗೆ ದುಡ್ಡು ಬರ್ತದೆ ಅಂದ್ಕೊಂಡ್ಬಿಟ್ಟು ಬರೀ ದುಡ್ಡು ಬರ್ತದೆ ಹೇಳೋ ಯೋಚನೆಯಲ್ಲೇ ಕೂತ್ಕೊಂಡ್ರೆ ನೀವು ಮಾಡುವಂಥ ಕೆಲಸ ಮಾಡೋರು ಯಾರು? ಅಥವಾ ನೀವು ಬೇರೆ ಬೇರೆದೆಲ್ಲ ನಿಮ್ಮ ಕೆಲಸದಗೋಸ್ಕರ ವಿಚಾರ ಮಾಡಬೇಕಲ್ಲ, ಆ ವಿಚಾರ ಮಾಡೋರು ಯಾರು ಇರ್ತಾರೆ? ನಿಮಗೆ ನೀವೇ ಯಜಮಾನರು, ನಿಮ್ಮ ಜೀವನಕ್ಕೆ ನೀವೇ ಹಕ್ಕುದಾರರು. ನಿಮ್ಮ ಹತ್ರ ದುಡ್ಡಿದ್ದಾಗ, ನಿಮ್ಮ ಹತ್ರ ಒಂದು ಹೆಸರಿದ್ದಾಗ, ಒಂದು ಗೌರವವಿದ್ದಾಗ ಎಲ್ಲರೂ ಬಂದೇ ಬರ್ತಾರೆ. ಯಾರಿಂದೆಲ್ಲ ನೀವು ಒಂದು ಕಂಗೆಣ್ಣಿಗೆ ಗುರಿಯಾಗಿದ್ದರು, ನಿನ್ನ ಹತ್ರ ಏನೂ ಆಗೋದಿಲ್ಲ, ನನ್ನ ಹತ್ರ ಏನೂ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಅವನ ಹತ್ರ ಮುಂದೆ ಏನು ಭವಿಷ್ಯನೇ ಇಲ್ಲ ಅಂದ್ಕೊಂಡು ನಿಮ್ಮ ಕಡೆಗೆ ಬೆರಳು ಮಾಡಿ ತೋರಿಸಿದವರಿಗೆ ಖಂಡಿತವಾಗ್ಲೂ ಕೂಡ ನೀವು ಅವರಿಗೆ ಉತ್ತರ ಕೊಡ್ಬೋದು. ನೀವು ಗಳಿಸಿದಂಥ ಒಂದು ಅವಮಾನನ ಅವರಿಗೆ ಒಂದು ಸನ್ಮಾನ ರೂಪದಲ್ಲಿ ನೀವು ವಾಪಸ್ ಕೊಡ್ಬೋದು.
ಅದಕ್ಕೆ ಏನು ಮಾಡಬೇಕು? ತುಂಬ ಹೊತ್ತು ಮಾತಾಡ್ತಾ ಕೂತ್ಕೊಂಡ್ರೆ ವಿಡಿಯೋನು ತುಂಬ ಲಾಂಗ್ ಆಗಿಬಿಡುತ್ತೆ. ಹಾಗಾಗಿ ಶಾರ್ಟ್ ಆ್ಯಂಡ್ ಸ್ವೀಟಾಗೆಲ್ಲ ಹೇಳ್ತಾ ಹೋಗ್ತೇನೆ. ಬಟ್ ಅದೇ ಪ್ರಕಾರ ನೀವು ನೋಡಿಕೊಂಡ್ರೆ ಎಲ್ಲೋ ಒಂದು ಕಡೆಗೆ ನಿಮ್ಮ ಗುರಿ, ನಿಮ್ಮ ಜೀವನದ ಗುರಿ ಮತ್ತು ನಿಮ್ಮ ಭವಿಷ್ಯದ ಗುರಿ ನೀವು ತಲುಪುವಲ್ಲಿ ಸಂದೇಹವೇ ಇಲ್ಲ. ಇದು ನನ್ನ ಬಾಯಿ ಮಾತಲ್ಲ, ಜ್ಯೋತಿಷ್ಯ ಆಧಾರಿತವಾದಂಥ ಒಂದು ಗ್ರಂಥವನ್ನು ನೋಡಿ ಅದನ್ನು ಅಧ್ಯಯನ ಮಾಡಿನೇ ನಾನು ಹೊರಗಡೆ ತಂದಿರುವಂಥದ್ದು ಇದು. ಮೊದಲಿಗೆ ನಿಮ್ಗೆ ಹೇಳಿದೆ, ನಂದೊಂದು 3 ಕ್ವಶನ್ ಇದೆ ನಿಮಗೆ ಅಂತ. ಈ ವಿಚಾರ ಹೌದೋ ಅಲ್ವೋ ಅಂತ ನನಗೆ ಕಾಮೆಂಟಲ್ಲಿ ತಿಳಿಸಿ. ಯಾವತ್ತಾದರೂ ನೀವು ನಿಮ್ಮ ಬಗ್ಗೆ ಯೋಚನೆ ಮಾಡಿದ್ರಾ? ನಿಮ್ಮ ಕುಟುಂಬದವರ ಯೋಚನೆ, ನಿಮ್ಮ ದಾಯಾದಿಗಳ ಯೋಚನೆ, ಅದು ಜಾಯಿಂಟ್ ಫ್ಯಾಮಿಲಿ ಇದ್ದವ್ರಿಗೆ ನಾನು ಹೇಳ್ತಿರೋದು, ಬಿಟ್ಟರೆ ನಿಮ್ಮ ಸ್ನೇಹಿತರ ಬಗ್ಗೆ ವಿಚಾರ ಅಥವಾ ನಿಮ್ಮ ಸಹೋದರರ ಬಗ್ಗೆ ವಿಚಾರ, ಇಂಥ ವಿಚಾರದಲ್ಲೇ ನೀವು ಹೋಗ್ತೀರಾ ಬಿಟ್ಟರೆ ನಿಮ್ಮ ಬಗ್ಗೆ ನೀವು ಯಾವಾಗ ಯೋಚನೆ ಮಾಡಿದ್ರಿ? ನಾನು ದುಡ್ಡು ಮಾಡಬೇಕು, ನನ್ನ ಜೀವನದಲ್ಲಿ ನಾನು ಸೆಟ್ಲ್ ಆಗಬೇಕು ಅಂದ್ಕೊಂಡು ಯಾವತ್ತಾದರೂ ಯೋಚನೆ ಮಾಡಿದ್ರಾ ಒಂದು ಸೀರಿಯಸ್ ಆಗಿ? ನಿಮ್ಗೇನು ಅನಿಸುತ್ತೆ ಕೇಳಿದರೆ, ಅವರೆಲ್ಲ ಚೆನ್ನಾಗಿದ್ರೆ ನಾನು ಚೆನ್ನಾಗಿರ್ತೀನಿ ಅಂದ್ಕೊಂಡು. ಅದು ಶುದ್ಧ ಸುಳ್ಳು. ನೀವು ಚೆನ್ನಾಗಿದ್ರೆ ಎಲ್ಲರೂ ಚೆನ್ನಾಗಿರ್ತಾರೆ, ಅವ್ರು ಚೆನ್ನಾಗಿದ್ರೆ ನೀವು ಚೆನ್ನಾಗಿರೋಕ್ಕೆ ಸಾಧ್ಯ ಇಲ್ಲ. ನೀವು ಚೆನ್ನಾಗಿದ್ದೀರೋ ಎಲ್ಲರೂ ಚೆನ್ನಾಗಿರ್ತಾರೆ. ಒಂದೊಮ್ಮೆ ನಿಮ್ಮ ಹತ್ರ ಏನನ್ನೋ ಒಂದು ಸಹಾಯನೇ ಮಾಡಲಿಕ್ಕೆ ಆಗೋದಿಲ್ಲ, ನಿಮ್ಮ ಕೈಯಲ್ಲಿ ಯಾವತ್ತೂ ದುಡ್ಡು ನಿಲ್ತಾ ಇಲ್ಲ ಅಂತಂದರೆ ಏನು ಸಹಾಯ ಮಾಡ್ತೀರಾ ಮತ್ತೊಬ್ಬರಿಗೆ ಅಲ್ವಾ? ಈಗ ಸಮಯ ಎಲ್ಲೂ ಹೋಗಿಲ್ಲ, ಸಮಯ ನಿಮ್ಮ ಜೊತೆಗೇ ಇದೆ. ಅವರು ಬೇಜಾರು ಮಾಡ್ಕೊಳ್ತಾರೆ, ಇವರು ಬೇಜಾರು ಮಾಡ್ಕೊಳ್ತಾರೆ, ಮತ್ತೊಬ್ಬರು ನಗೆಯಾಡ್ತಾರೆ ಅಂದ್ಕೊಂಡು ನೀವು ಕೂತ್ಕೊಂಡಿದ್ರೆ ಇನ್ನು ಭವಿಷ್ಯದಲ್ಲಿ ನಿಮಗೆ ಸಮಯದ ಅವಕಾಶ ಇರೋದಿಲ್ಲ, ಅಭಾವ ಬಂದು ಕೂತ್ಕೊಳ್ತದೆ. ಹಾಗಾಗಿ ನಾನು ಈ ಭೂಮಿ ಮೇಲೆ ಹುಟ್ಟಿದ್ದೇ ತಪ್ಪ ಹೇಳುವಂಥ ಮನೋಭಾವನೆ ಕೂಡ ತುಂಬ ಮಕರ ರಾಶಿಯವರಲ್ಲಿದೆ. ಖಂಡಿತವಾಗ್ಲೂ ಇಲ್ಲ. ಮಕರ ರಾಶಿಯವರು ಅಂತಂದರೆ ಒಂದು ದೈವಿ ಸಮಾನವಾದಂಥ ವ್ಯಕ್ತಿಗಳು, ದೇವರ ಮಕ್ಕಳಿದ್ದಂಗೆ. ಯಾವುದು ಅಷ್ಟೊಂದವರಿಗೆ ಮೋಸ ಮಾಡೋದು, ಬೇರೆಯವ್ರಿಗೆ ದಗ ಹಾಕೋದು ಅಂಥವೆಲ್ಲ ಏನೂ ಇಲ್ಲ. ಹಾಗಾಗಿ ನಿಮ್ಮ ರಾಶಿಯ ಸ್ವಾಮಿಯೇ ಶನಿ ಮಹಾತ್ಮ. ನಿಮ್ಮ ರಾಶ್ಯಾಧಿಪತಿಯಾದಂಥ ಒಂದು ಶನಿ ಮಹಾತ್ಮನೇ ಬಂದುಬಿಟ್ಟು ಜೀವನದಲ್ಲಿ ತನ್ನ ಬಾಲ್ಯದಲ್ಲಿ ತುಂಬಾ ಕಷ್ಟನ ಅನುಭವಿಸಿದವರು. ಶನಿ ಮಹಾರಾಜನ ತಂದೆಯೇ ಸೂರ್ಯದೇವನೇ ಶನಿಗೆ ತನ್ನ ಮಗನೆಂದು ಸ್ವೀಕಾರ ಮಾಡಲಿಕ್ಕೆ ತಿರಸ್ಕರಿಸಿದಂತಹ ಒಂದು ಘಟನೆ ಕೂಡ ಇದೆ. ಆವಾಗ ಶನಿ ಮಹಾರಾಜನಿಗೆ ಏನು ಗೊತ್ತಾಗ್ತದೆ ಕೇಳಿದರೆ, ಜೀವನದಲ್ಲಿ ತಂದು ಹೇಳುವಂಥದ್ದು ಏನೂ ಇಲ್ಲ, ಇಲ್ಲಿ ಏನಾದರೂ ಮಾಡಬೇಕು ಅಂತಂದರೆ ಪರಿಶ್ರಮದಿಂದಲೇ ಸಾಧ್ಯ ಅಥವಾ ನಮ್ಮ ಬುದ್ಧಿಶಕ್ತಿಯಿಂದಲೇ ಸಾಧ್ಯ ಅಂತ ಎದೆ ತಟ್ಟಿ ನಿಂತ್ಕೊಂಡಾಗ ಅವರ ತಾಯಿ ಬಂದ್ಬಿಟ್ಟು ಮಗನ ಬೆಂಬಲಕ್ಕೆ ನಿಂತ್ಕೊಳ್ತಾರೆ. ಯಾವತ್ತಿದ್ರೂ ಕೂಡ ಈ ಮಕರ ರಾಶಿಯವರು ನೀವು, ನಿಮ್ಗೆ ಅರಿವಿರ್ಬೋದು, ನಿಮ್ಮ ತಂದೆಯವರು ಎಷ್ಟೇ ಸಪೋರ್ಟಿವ್ ಆದರೂ ಕೂಡ ನಿಮ್ಮ ಮನೆಯಲ್ಲಿ ತಾಯಿ ಮಾಡಿದಷ್ಟು ಸಪೋರ್ಟ್ ಬೇರೆ ಯಾರೂ ಮಾಡಲಿಕ್ಕೆ ನಿಮ್ಗೆ ಸಾಧ್ಯನೇ ಇಲ್ಲ ಅಲ್ವಾ? ಹಾಗಾಗಿ ತಾಯಿ ಬಂದು ಬೆನ್ನೆಲುಬಾಗಿ ನಿಂತಾಗ ಶನಿ ಮಹಾತ್ಮನಿಗೆ ಗೊತ್ತಾಗಿರೋದು ಒಂದೇ, ನಾನು ಪರಿಶ್ರಮದಿಂದ ಕೆಲಸ ಮಾಡಿದರೆ ನನ್ನತ್ರ ಇರುವಂತಹ ಒಂದು ಕಬ್ಬಿಣದ ತುಂಡು ಕೂಡ ಚಿನ್ನದಂತೆ ಪ್ರಕಾಶಮಾನವಾಗಿ ಜನರಿಗೆ ತೋರಿಸ್ಬೋದು, ಈ ಸಮಾಜಕ್ಕೆ ತೋರಿಸ್ಬೋದು, ಅದರಲ್ಲಿ ನಾನು ಒಂದು ವಿಜಯ ಸಾಧಿಸ್ಬೋದು, ಅದರಲ್ಲಿ ನಾನು ಒಂದು ಗೆಲುವು ಸಾಧಿಸ್ಬೋದು ಹೇಳುವಂಥದ್ದು ಸ್ವತಃ ನಿಮ್ಮ ರಾಶ್ಯಾಧಿಪತಿ ಶನಿ ಮಹಾರಾಜನಿಗೆ ಗೊತ್ತಾದಂಥ ಸಂಗತಿ ಇದು. ಹಾಗಾಗಿ ಪ್ರತಿಯೊಬ್ಬ ಮಕರ ರಾಶಿಯಲ್ಲಿ ಹುಟ್ಟಿದಂಥ ವ್ಯಕ್ತಿಗಳು ಕೂಡ, ಅದು ಗಂಡಾಗಿರಲಿ ಹೆಣ್ಣಾಗಿರಲಿ, ನಿಮ್ಮ ಪರಿಶ್ರಮವೇ ನಿಮ್ಮ ಬುದ್ಧಿಶಕ್ತಿಯೇ ನಿಮ್ಮ ಭವಿಷ್ಯಕ್ಕೆ ಬುನಾದಿಯಾಗಿರುವಂಥದ್ದು.
ಆ ಗ್ರಹ ಒಳ್ಳೇದು ಮಾಡ್ತದೆ, ಆ ಭಗವಂತ ಒಳ್ಳೇದು ಮಾಡ್ತಾನೆ ಅಂದ್ಕೊಂಡು ನೀವು ಕೂತ್ಕೊಂಡಿದ್ರೆ ಮನೇಲೇ ಕೂತ್ಕೊಂಡಿರ್ತೀರಿ, ಆಲಸ್ಯದಲ್ಲಿ ಆಲಸಿಗಳಾಗ್ತೀರಾ. ಹಾಗಾಗಿ ಈಗ ಬಂದಂತಹ ಜುಲೈ ಇದು ಯುದ್ಧ ಭೂಮಿ ಅಂತ ಇಟ್ಕೊಳ್ಳಿ ನೀವು. ಈ ಯುದ್ಧ ಭೂಮಿಯಲ್ಲಿ ನೀವು ಹೋರಾಟ ಮಾಡಲೇಬೇಕು. ನೀವಿಲ್ಲಿ ಎದ್ದು ನಿಂತ್ಕೊಳ್ಳುವಂಥ ಸಮಯ ಇದು, ಹೋರಾಟ ಮಾಡುವಂಥ ಸಮಯ ಇದು. ಹೋರಾಟ ಅಂತ ಮೋಸದ ದಾರಿ ಹಿಡಿಬೇಡಿ ಅಥವಾ ಬೇರೆಯವ್ರಿಗೆ ನೋವು ಕೊಡಬೇಡಿ. ನಿಮ್ಮ ಭವಿಷ್ಯದ ರೂಪಣೆಗೆ ನೀವು ಹೋರಾಟಕ್ಕೆ ಇಳಿಲೇಬೇಕಾದಂಥ ಪರಿಸ್ಥಿತಿ ಈ ಮಕರ ರಾಶಿಯವರಿಗೆ ಬಂದಿದೆ. ತುಂಬ ಜನರ ಲೈಫ್ ಸೆಟ್ಲ್ ಆಗಲಿಲ್ಲ ಅಂತ ಹೇಳ್ತೀರಾ, ನಿಮ್ಗೆ 40-45 ವರ್ಷ ಆಗೋಗಿದೆ. ಈ ಕಲಿಗಾಲದಲ್ಲಿ ಮನುಷ್ಯ ಬದುಕ್ತಾ ಇರುವಂಥದ್ದು ಎಷ್ಟು ಅಥವಾ ಆಯಸ್ಸು ಎಷ್ಟಿದೆ ಈಗ? 40-42 ವರ್ಷದಲ್ಲೂ ನೀವು ಸೆಟ್ಲ್ ಆಗಲಿಲ್ಲ ಅಂತಂದರೆ ನೀವು ಸೆಟ್ಲ್ ಆಗಲೇಬೇಕಾಗಿರುವಂಥ ಅನಿವಾರ್ಯ ಪರಿಸ್ಥಿತಿ ನಿಮ್ಮ ಪಾಲಿಗಿದೆ ಅಲ್ವಾ? ಅದಕ್ಕೆ ನೀವು ಎದೆ ತಟ್ಟಿ ನಿಂತ್ಕೋಬೇಕಾಗ್ತದೆ. ನೀವು ಮಾಡ್ತಿರುವಂಥ ಕೆಲಸದಲ್ಲಿ ಸ್ವಲ್ಪ ಬಲಿಷ್ಠವಾಗಬೇಕಾಗ್ತದೆ. ನಾಲ್ಕು ಜನರು ಏನೇ ಹೇಳಿದರೂ ಕೂಡ ನೀವು ಮನಸ್ಸಿಗೆ ಬೇಜಾರು ಮಾಡ್ಕೊಂಡು ತಲೆ ಕೆಳಗಡೆ ಮಾಡ್ಕೊಂಡು ನಿಂತ್ಕೊಳ್ಳುವಂತಹ ಒಂದು ಸಮಯ ಹೊರಟು ಹೋಗಿದೆ ಮಕರ ರಾಶಿಯವರಿಗೆ. ತಲೆ ಎತ್ತಿ ನಿಂತು ಅವರಿಗೆ ಪ್ರತ್ಯುತ್ತರ ನೀವು ಕೊಡಲೇಬೇಕು. ಕೊಟ್ಟಿಲ್ಲ ಅಂತಂದರೆ ನಿಮ್ಮ ಹತ್ರ ಏನು ಮಾಡಲಿಕ್ಕೂ ಸಾಧ್ಯನೇ ಇಲ್ಲ. ನೀವು ಅಂಥ ಉತ್ತರ ಕೊಟ್ಟಾಗಲೇ ಜನರು ನಿಮ್ಮ ಕಡೆಗೆ ನೋಡುವಂಥದ್ದು. ಅವರು ಕೆಂಪು ಕಣ್ಣು ಮಾಡ್ಕೊಂಡಾದರೂ ನೋಡಲಿ, ಅದೇ ಬಿಳಿ ಕಣ್ಣಲ್ಲೇ ನೋಡಲಿ, ನಿಮಗೆ ಏನೂ ಆಗೋಗುವಂಥದ್ದು ಏನಿಲ್ಲ. ನಿಮ್ಮ ಜೀವನನ ನೀವು ರೂಪಣೆ ಮಾಡ್ಕೋಬೇಕಾಗ್ತದೆ. ಅದೇ ರೀತಿಯಾಗಿ ನಿಮ್ಮ ಜೀವನ ರೂಪಣೆ ಮಾಡ್ಕೋಬೇಕು ಅಂತಂದೆ ನಿಮಗೆ ಆವಾಗಲೇ ಹೇಳಿದೆ, ಶನಿ ಮಹಾತ್ಮನ ತಂದೆ ಸೂರ್ಯದೇವ ತನ್ನ ಮಗನೆಂದು ಸ್ವೀಕಾರ ಮಾಡಲಿಕ್ಕೆ ತಿರಸ್ಕಾರ ಮಾಡ್ದ ಅಂದ್ಕೊಂಡು, ತನ್ನ ಮಗನೆಂದು ಸ್ವೀಕಾರ ಮಾಡಲಿಕ್ಕೆ ಶನಿದೇವನಿಗೆ ತಿರಸ್ಕಾರ ಮಾಡಿದಾಗ ಅಲ್ಲಿ ಲಾಭ ಪಡ್ಕೊಂಡವರು ಅಕ್ಕಪಕ್ಕದಲ್ಲಿ ಇರುವಂತಹ ಜನ. ಓ, ತಂದೆಯ ಬೆಂಬಲವೇ ಇಲ್ಲ, ಇವನ ಮಗ ಅಂದ್ಕೊಂಡೆ ಅವ್ರು ಒಪ್ಕೊಳ್ತಾ ಇಲ್ಲ ಅಂತಂದಾಗ ಅದರ ಲಾಭ ಪಡ್ಕೊಳ್ಳೋಕ್ಕೆ ತುಂಬ ಜನ ಶಕುನಿಗಳಿರ್ತಾರೆ. ಇಂಥ ಒಂದು ಲಾಭ ಪಡ್ಕೊಳ್ಳೋಕ್ಕೆ ನೀವು ಅವಕಾಶ ಮಾಡಿಕೊಡ್ಬೇಡಿ. ಇನ್ನೊಂದು, ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೂ ಮೂರನೇ ವ್ಯಕ್ತಿ ಹತ್ರ ಹೇಳ್ಕೊಳ್ಳೋಕೆ ಹೋಗಬೇಡಿ. ಆಪ್ತ ಮಿತ್ರ ನನ್ನ ಜೊತೆಗೆ ನಿಂತ್ಕೊಳ್ಳೋನು ಅಂದ್ಕೊಂಡು ಎಲ್ಲರೂ ಶುರುವಿನಲ್ಲಿ ಎಲ್ಲರೂ ಜೊತೆಗೆ ಇರ್ತಾರೆ. ಬೆಳಿ ಬೆಳೀತಾ ಬೆಳಿ ಬೆಳೀತಾ ದಾಯಾದಿಗಳಾಗ್ತಾರೆ ಹೇಳುವಂಥ ಗಾದೆ ಮಾತಿನ ಪ್ರಕಾರ ಬೆಳೀತಾ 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 ನಿಮ್ಮ ಏಳಿಗೆಯನ್ನು ನೋಡಿ ನಿಮ್ಮ ಮಿತ್ರರೇ ಶತ್ರುಗಳಾಗ್ತಾರೆ. ಹಾಗಾಗಿ ನಿಮ್ಮ ಯಾವುದೇ ಒಳಗುಟ್ಟನ್ನು ಮೂರನೇ ವ್ಯಕ್ತಿ ಹತ್ರ ಬಿಟ್ಕೊಡೋಕೆ ಹೋಗಬೇಡಿ. ಇದು ನಿಮಗೆ ಭವಿಷ್ಯದ ಹತ್ರ ಒಂದು ಒಳ್ಳೆಯ ಭದ್ರತೆ ಕೊಡುವಂಥದ್ದು. ಅದೇ ರೀತಿಯಾಗಿ ಸಮಾಜದ ಕಳಕಳಿ ಇರುವಂಥ ವ್ಯಕ್ತಿಗಳು ನೀವು ಸಮಾಜಕ್ಕೋಸ್ಕರ ಮಾಡಿ ನಾಲ್ಕು ಜನ ಲಾಭ ತೊಗೊಂಡು ಹೋಗ್ತಾರೆ ಅದರದ್ದು, ಅಥವಾ ಕುಟುಂಬದವರಿಗೋಸ್ಕರ ಮಾಡಿ ಇನ್ನೂ ಜಾಸ್ತಿನೇ ಮಾಡಿ ನಿಮ್ಮ ಕುಟುಂಬ ಉದ್ಧಾರ ಆಗ್ತದೆ. ಆದರೆ ನಿಮಗೋಸ್ಕರ ನೀವು ಶ್ರಮಪಟ್ಟು ಮಾಡಿ. ಮಕರ ರಾಶಿಯವರು ಒಪ್ಕೊಳ್ತಿರೋ ಬಿಡ್ತಿರೋ ನನಗೆ ಗೊತ್ತಿಲ್ಲ, ಆದರೂ ನಾನು ಹೇಳುವಂಥ ಮಾತು ಹೇಳ್ತೇನೆ, 90% ಜನ ಅವ್ರು ಎಷ್ಟೇ ದೊಡ್ಡ ದೊಡ್ಡ ವ್ಯಕ್ತಿಗಳಾದರೂ ಕೂಡ ಎಲ್ಲೋ ಒಂದು ಕಡೆಗೆ ಅವರ ಜೀವನದ ಬಗ್ಗೆ ಅವರು ಕೇರ್ಲೆಸ್ ಆಗೇ ಇರ್ತಾರೆ. ನಮ್ಮ ಅಮ್ಮ ಇದ್ದಾರೆ ನೋಡ್ಕೊಳ್ತಾರೆ, ನನ್ನ ಹೆಂಡತಿ ಇದ್ದಾಳೆ ನೋಡ್ಕೊಳ್ತಾಳೆ, ನನ್ನ ದೊಡ್ಡ ಮಗ ಇದ್ದಾನೆ ನೋಡ್ಕೊಳ್ತಾನೆ, ನಮ್ಮ ಅಜ್ಜಿ ಇದ್ದಾರೆ ನೋಡ್ಕೊಳ್ತಾರೆ ಹೇಳುವಂಥದ್ದೇ ಮನೋಭಾವನೆ ಇರ್ತದೆ. ಇನ್ನೂ ಕೆಲವೊಬ್ಬರು ಹೊರ ದೇಶದಲ್ಲಿದ್ದವರು ಅಥವಾ ಊರು ಬಿಟ್ಟು ಬೇರೆ ಊರಲ್ಲಿ ಕೆಲಸ ಮಾಡ್ತಿರೋರು, ನಮ್ಮ ಫ್ರೆಂಡ್ ಇದ್ದಾನೆ ಬಿಡಪ್ಪ ಅವ್ನು ನೋಡ್ಕೊಳ್ತಾನೆ ನನಗೆ ಅಂದ್ಕೊಂಡು. ಎಲ್ಲರೂ ನೋಡ್ಕೊಳ್ತಾರೆ ಸ್ವಾಮಿ, ಅವರವರು ಕೆಲಸ ಆಗೋ ತನಕ ನಿಮ್ಗೆ ನೋಡ್ಕೊಳ್ತಾರೆ. ಅವ್ರ ಕೆಲಸ ಆಗಿದ ಮೇಲೆ ಅವ್ರು ಸೈಲೆಂಟ್ ಆಗ್ತಾರೆ, ನ್ಯೂಟ್ರಲ್ ಆಗ್ತಾರೆ. ಅವಾಗ ನೀವು ಓಡಬೇಕಾಗ್ತದೆ.
ಇಂತಹ ಎಲ್ಲ ಅನುಭವಿಸ್ಕೊಂಡು ಬಂದವರು ತಾವು ಈಗ ಓಡುವಂಥ ಸಮಯ, ಓಡ್ತಾ ಇರಬೇಕು, ಗೆಲ್ತಾ ಇರಬೇಕು. ಈಗಿನ ವಾತಾವರಣದಲ್ಲಿ ತಾವು ಹೇಗಿರಬೇಕು ಕೇಳಿದರೆ ತಲೆಬಾಗಿ ನಿಲ್ಲುವಂಥದ್ದು. ಆವಾಗಲೇ ಹೇಳಿದೆ ನಾನು, ಯಾರೇ ಏನೇ ಹೇಳಿದ್ರು ಕೂಡ ತಲೆಬಾಗಿ ನಿಂತ್ಕೊಳ್ಳುವಂಥದ್ದು ಮಾಡಿದರೆ ಮಕರ ರಾಶಿಯವರು ಸಾಡೆ ಸಾತಿಗಿಂತ ಕೆಟ್ಟದಾಗ್ತದೆ ಭವಿಷ್ಯ. ಹಾಗಾಗಿ ತಲೆಬಾಗಿ ನಿಂತ್ಕೋಬೇಡಿ, ನಿಮ್ಮಲ್ಲಿ ಕಿಚ್ಚಿರಬೇಕು. ಅವ್ರು ಏನೇ ಒಂದು ಪ್ರಶ್ನೆ ಕೇಳಿದರೂ ಕೂಡ ಅದಕ್ಕೊಂದು ಉತ್ತರ ಕೊಡುವಂಥ ಒಂದು ಧೈರ್ಯ ನಿಮ್ಮಲ್ಲಿರಬೇಕು. ಆ ಉತ್ತರ ಕೊಡಲೇಬೇಕು ನೀವು. ನಿಮ್ಮಲ್ಲಿ ಒಂದು ಆಕ್ರೋಶ ಹೇಳುವಂಥದ್ದು ಹುಟ್ಟೋದು. ಆಕ್ರೋಶ ಹೇಳುವಂಥದ್ದು ನಾಲ್ಕು ಜನರ ಜೊತೆ ಫೈಟ್ ಮಾಡುವಂಥ ನಾನು ಹೇಳ್ತಾ ಇಲ್ಲ. ಏನಾದರೂ ಜೀವನಕ್ಕೋಸ್ಕರ ಮಾಡ್ಕೋ, ಅದ್ರಗೋಸ್ಕರ ಫೈಟ್ ಮಾಡು ನೀನು. ನಾಲ್ಕು ಜನರಿಗೆ ಬೆದರಿಕೆ ಹಾಕುವಂಥದ್ದು ಆಕ್ರೋಶ ಅಲ್ಲ. ನಿನಗೋಸ್ಕರ ನಿನ್ನ ಮನಸ್ಸತ್ರ ನೀನೇ ಬಂದುಬಿಟ್ಟು ಒಂದು ಫೈಟ್ ಮಾಡುವಂಥದ್ದು, ಅಥವಾ ನಿನ್ನ ಬುದ್ಧಿಶಕ್ತಿ ಜೊತೆ ಫೈಟ್ ಮಾಡುವಂಥದ್ದು. ಈ ವಿಡಿಯೋದಲ್ಲಿ ಜುಲೈ ಟು ಡಿಸೆಂಬರ್ ಮಧ್ಯ ಗ್ರಹಗಳ ಬದಲಾವಣೆ ಏನಿದೆ ಅದು ನೋಡಬೇಕಲ್ವಾ. ನಾನು ನೇರ ನೇರ ಹೇಳ್ತಾ ಇದ್ದೀನಿ, ಏನೆಲ್ಲ ಫಲ ಇದೆ, ಯಾವ ರೀತಿ ನೀವು ನಡ್ಕೊಂಡು ಹೋಗಬೇಕು ಅಂತ ಹೇಳ್ತಿದ್ದೀನಿ. ನಾನು ಇದನ್ನು ಹೇಳ್ತಿರೋದು ಗ್ರಹಗಳ ಬದಲಾವಣೆಯ ಆಧಾರಿತವಾಗಿ ನಾನು ಇಷ್ಟೊತ್ತು ಮಾತಾಡಿರೋದು. ಈಗ ಹೇಳ್ತೇನೆ ಪಾಯಿಂಟ್ ಟು ಪಾಯಿಂಟ್, ಗ್ರಹಗಳ ಬದಲಾವಣೆ ಯಾವ ರೀತಿ ಇರ್ತದೆ ಮತ್ತು ಆ ಗ್ರಹಕ್ಕೆ ಸಂಬಂಧಪಟ್ಟಾಗ ನೀವು ಯಾವ ರೀತಿ ಇರಬೇಕಾಗುತ್ತೆ ಅಂತ. ಜುಲೈ 13ನೇ ತಾರೀಕು ಶನಿದೇವ ವಕ್ರಿಯಾಗುವಂಥದ್ದು. ಅದು ಎಲ್ಲಿವರೆಗೆ ಕೇಳಿದ್ರೆ ನವೆಂಬರ್ 28ರವರೆಗೆ ಇರುತ್ತೆ. ಇದರಿಂದ ಏನೆಲ್ಲ ಲಾಭ ಸಿಗ್ತದೆ? ವಕ್ರಿ ಅಂದ್ಕೂಡ್ಲೇ ನಷ್ಟ ಅಂದ್ಕೊಂಡು ನೀವು ತಿಳ್ಕೊಳ್ಳೋಕೆ ಹೋಗಬೇಡಿ. ಅದು ಪ್ರತಿಯೊಂದು ರಾಶಿ ಆಧಾರಿತವಾಗಿ ಇರ್ತದೆ. ವಕ್ರಿ ಅಂದ್ಕೂಡಲೇ ನಷ್ಟ ಅಲ್ಲ, ಇದರಿಂದ ಏನೆಲ್ಲ ಲಾಭ ಸಿಗ್ತದೆ. ಲಾಭ ಅಂದರೆ ಯಾರೋ ಬಂದು ದುಡ್ಡು ಕೊಡುವಂಥದ್ದಲ್ಲ, ಅದು ಏನು ಅಂತ ನಾನು ಹೇಳ್ತೇನೆ. ವಿಡಿಯೋ ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿದೆ, ಖಂಡಿತವಾಗ್ಲೂ ನೀವು ಕೇಳ್ತಾ ಹೋಗಿ. ನಿಮ್ಮ ನಾಲಿಗೆ ಸ್ವಲ್ಪ ಉದ್ದ ಆಗುವಂಥದ್ದು. ಇಷ್ಟು ದಿನ ಯಾರಿಗೂ ಯಾರಾದರೂ ಏನಾದರೂ ಅಂದ್ಕೊಳ್ತಾರೇನೋ, ಅವರು ದೊಡ್ಡವರು, ಇವನು ಚಿಕ್ಕವನು, ಅವರು ನಮ್ಮ ಸರು, ಇವರು ನಮ್ಮ ಬಾಸು ಅಂದ್ಕೊಂಡ್ಬಿಟ್ಟು ಸ್ವಲ್ಪ ಮರ್ಯಾದೆ ಗೌರವ ನೀವು ಕೊಡುವಂಥದ್ದು ರೆಸ್ಪೆಕ್ಟು ಜಾಸ್ತಿ ಇತ್ತು. ಆದರೆ ಈಗ ಕಾಲ ಬದಲಾದಂಗೆ ನಿಮ್ಮ ನಾಲ್ಗೆನೂ ಬದಲಾಗ್ತಾ ಹೋಗ್ತದೆ, ಒಂದು ಸ್ವಲ್ಪ ಉದ್ದ ಆಗುವಂಥದ್ದು. ಮುಕ್ತವಾಗಿ ಮಾತಾಡ್ತೀರ ಧೈರ್ಯದಿಂದ, ಆ ಧೈರ್ಯ ಶನಿ ಮಹಾತ್ಮ ಕೊಡ್ತಾನೆ. ಮುಕ್ತವಾಗಿ ಓಪನ್ ಫೇಸ್ ಟು ಫೇಸ್. ಮೊದಲೇ ಬಂದುಬಿಟ್ಟು ಮಕರ ರಾಶಿಯವರು ಸ್ಟೇಟ್ ಫಾರ್ವರ್ಡು, ಒಂದು ಸ್ವಲ್ಪ ಶಾರ್ಟ್ ಟೆಂಪರು. ಅದರಲ್ಲೂ ಶ್ರವಣ ನಕ್ಷತ್ರದವರು ತುಂಬ ಶಾರ್ಟ್ ಟೆಂಪರ್ ಇರ್ತಾರೆ, ತುಂಬ ಓಪನ್ ಅಪ್ ಆಗಿ ಮಾತಾಡ್ತಾರೆ. ನಾಲ್ಗೆ ಉದ್ದ ಆದಾಗ ನಿಮ್ಮ ಮಾತು ನಿಮ್ಮ ಕಂಟ್ರೋಲಲ್ಲಿರಲಿ, ಮಿತವಾಗಿ ಮಾತಾಡಿ, ಮುಕ್ತವಾಗಿ ಮಾತಾಡಿ, ಖಂಡಿತವಾಗ್ಲೂ ನಿಮ್ಮ ಕೆಲಸ ಆಗ್ತದೆ. ನಿಮ್ಮ ಹಕ್ಕಿಗಾಗಿ ಹೋರಾಟ ಮಾಡುವಂಥ ಸಮಯ ಇದು. ನಿಮ್ಮ ಹಕ್ಕಿಗಾಗಿ ಹೋರಾಟ ಮಾಡುವಂಥ ಸಮಯ. ಎಲ್ಲೋ ಒಂದು ಕಡೆಗೆ ನೀವು ಇನ್ವೆಸ್ಟ್ ಮಾಡಿರುವಂಥ ದುಡ್ಡು ಸ್ವಲ್ಪ ಕಮ್ಮಿ ಬಂದಾಗ ಅದ್ರಗೋಸ್ಕರ ಹೋರಾಟ ಮಾಡ್ತೀರಾ? ಅಥವಾ ನಿಮ್ಮ ಕುಟುಂಬದಲ್ಲಿ ಪಿತ್ರಾರ್ಜಿತ ಆಸ್ತಿ ನಿಮ್ಗೆ ಯಾರಾದರೂ ಬಂದುಬಿಟ್ಟು ಅಣ್ಣನೋ ತಮ್ಮನೋ ತಂಗಿನೋ ನಿಮಗೆ ಕೊಡುವಂಥ ಆಸ್ತಿ ಭಾಗದಲ್ಲಿ ಕಡಿಮೆ ಕೊಟ್ಟರೆ ಅದ್ರ ಬಗ್ಗೆ ಫೈಟ್ ಮಾಡ್ತೀರಾ? ನಿಮ್ಮ ಕೆಲವೊಂದಿಷ್ಟು ಇನ್ವೆಸ್ಟ್ಮೆಂಟ್ ಮಾಡಿರುವಂಥದ್ದು ಹಣಗಳು ಬೇರೆ ಬೇರೆ ಒಂದು ಸಂಸ್ಥೆಗಳಲ್ಲಿ ಅದ್ರಗೋಸ್ಕರ ಫೈಟ್ ಮಾಡುವಂಥದ್ದು, ಏನಾದರೂ ನಿಮಗೆ ಗೋಲ್ಮಾಲ್ ಮಾಡುವಂಥದ್ದು ಇದ್ದಿದ್ರೆ ಅದ್ರಗೋಸ್ಕರ ಫೈಟ್ ಮಾಡಿ ಆ ಅಮೌಂಟನ್ನು ಪಡ್ಕೊಳ್ಳುವಂಥದ್ದು ಆಗ್ತದೆ. ಇಲ್ಲಿ ಜನರಿಗೆ ಖುಷಿ ಆಗುತ್ತೋ ದುಃಖ ಆಗುತ್ತೋ ಅದು ನಿಮಗೆ ಬೇಡದೇ ಇರುವಂಥ ವಿಚಾರ.
ಹಾಗೋ ಹೀಗೋ ನನ್ನ ಪಾಲೇನಿದೆ ನನಗೆ ಬರಬೇಕು, ನನ್ನ ರೈಟ್ಸ್ ಏನಿದೆ ನನಗೆ ಸಿಗಬೇಕು, ಅಂತಹ ಒಂದು ಮನೋಭಾವನೆಯಿಂದ ಫೈಟ್ ಮಾಡ್ತೀರಾ ಖಂಡಿತವಾಗ್ಲೂ ಜುಲೈನಿಂದ. ಅದನ್ನು ಮಾಡಿ, ಅದರಿಂದ ಒಳ್ಳೆ ಲಾಭನೂ ಇರ್ತದೆ. ಅದೇ ರೀತಿಯಾಗಿ ಜುಲೈ 13ರಿಂದ ನವೆಂಬರ್ ಮಧ್ಯದಲ್ಲಿ ನೀವು ಸ್ವಲ್ಪ ಭಾವನಾತ್ಮಕವಾಗಿರುವಂಥ ಮನೋಭಾವನೆಯನ್ನು ಬಿಟ್ಟು ಸ್ವಲ್ಪ ಸ್ವಾರ್ಥಿ ಆಗ್ತೀರಾ. ಎಲ್ಲಿ ಮನುಷ್ಯನಿಗೆ ನಷ್ಟ ಜಾಸ್ತಿ ಆಗ್ತಾ ಹೋಗ್ತದೋ ಆವಾಗ ಸ್ವಾರ್ಥಿ ಆಗ್ತಾನೆ ಇರ್ತಾನೆ. ನಿಮ್ಮ ಜೋಬಲ್ಲೇ ದುಡ್ಡಿಲ್ಲ ಅಂತಂದಾಗ ಹೇಗೆ ನೀವು ಉದಾರಿಗಳಾಗೋಕ್ಕೆ ಸಾಧ್ಯ? ನೀವು ನಾಲ್ಕು ಜನರಿಗೆ ಹೆಲ್ಪ್ ಮಾಡಬೇಕು, ನಾಲ್ಕು ಜನರಿಗೆ ದಾನ ಮಾಡಬೇಕು ಅಂದ್ರೆ ನಿಮ್ಮ ಜೋಬ್ ತುಂಬ್ಕೊಂಡಿರ್ಬೇಕಲ್ವಾ? ನಿಮ್ಮ ಜೋಬಲ್ಲೇ ದುಡ್ಡಿಲ್ಲ ಅಂತಂದಾಗ ಯಾರಿಗೂ ಕೊಡುವಂಥ ಪ್ರಮೇಯವೇ ಬರೋದಿಲ್ಲ ಅಲ್ಲಿ. ಆವಾಗ ನೀವು ಸ್ವಾರ್ಥಿಗಳಾಗೇ ಆಗ್ತೀರಾ. ಅದರಲ್ಲೂ ಕೂಡ ಈ ಜುಲೈ 13ರಿಂದ ನಿಮ್ಮ ಹತ್ರ ದುಡ್ಡು ಇರ್ತದೆ, ಪ್ರತಿಯೊಂದನ್ನು ಇರ್ತದೆ. ಆದರೂ ಕೂಡ ಇನ್ನೂ ಸ್ವಲ್ಪ ಜಾಸ್ತಿ ದುಡ್ಡು ಮಾಡಬೇಕು ಹೇಳುವಂಥ ಸ್ವಾರ್ಥ ನಿಮ್ಮ ಮೈಂಡಿಗೆ ಬರ್ತದೆ, ದುಡ್ಡು ಕೂಡ ಮಾಡ್ತೀರಾ. ತನಗೋಸ್ಕರ ತಾನು ಬದುಕಬೇಕು ಹೇಳುವಂಥದ್ದು ಕೂಡ ನಿಮಗೆ ಮನದಟ್ಟಾಗುವಂಥದ್ದು ಈ ಜುಲೈ ತಿಂಗಳ 13ನೇ ತಾರೀಕಿನ ನಂತರದಲ್ಲಿ ಶುರುವಾಗುವಂಥದ್ದು. ಅದು ಕೂಡ ಆಗ್ತದೆ, ಅದರ ಬಗ್ಗೆ ಏನೂ ತೊಂದರೆ ಇಲ್ಲ. ಅದೇ ರೀತಿ ಯಾರಿಗಾದರೂ ನೀವು ಸಾಲ ಕೊಡಬೇಕು, ದುಡ್ಡಿದೆ ಅಂದ್ಕೊಂಡು ಕೊಟ್ಟರೆ ಅದು ರಿಟರ್ನ್ ಬರಲಿಕ್ಕೆ ತುಂಬ ಕಷ್ಟ ಆಗ್ತದೆ. ಯಾಕಂತಂದರೆ ಇಲ್ಲಿ ಗುರು ಬಲಕ್ಕಿಲ್ಲ. ಮಕರ ರಾಶಿಯವರು ಜಗತ್ತಿಗೆ ಒಳ್ಳೇದು ಮಾಡ್ಲಿಕ್ಕೆ ಹೊರಟವರು, ಸಮಾಜಕ್ಕೆ ಒಳ್ಳೇದು ಮಾಡ್ಲಿಕ್ಕೆ ಹೊರಟವರು, ಅಯ್ಯೋ ಅಂದವ್ರ ಕಡೆಗೆ ಮರುಗುವಂಥವ್ರು, ಸಹಾಯ ಹಸ್ತ ಚಾಚಿ ಬಂದವರಿಗೆ ನೀವು ಇಲ್ಲ ಅಂತ ಕಳಿಸಿದಂಥ ವ್ಯಕ್ತಿನೇ ಇಲ್ಲ. ಒಂದೊಮ್ಮೆ ನಿಮ್ಮ ಹತ್ರ ಇಲ್ಲದೇ ಇದ್ದರೂ ಕೂಡ ಬೇರೆಯವ್ರ ಹತ್ರ ಸಾಲ ಮಾಡಿಕೊಟ್ಟವರು ಇದ್ದಾರೆ ತುಂಬ ಜನ. ಅಂತಹ ವ್ಯಕ್ತಿಗಳು ಕೂಡ ಇವತ್ತು ಸಮಾಜದಗೋಸ್ಕರ ನಾನು ಇದೇ ಥರ ಮಾಡ್ತಾ ಹೋದರೆ, ಅಥವಾ ನನ್ನ ಕುಟುಂಬ, ನನ್ನವರು, ನನ್ನ ದೈವಾದಿಗಳು ಅಂದ್ಕೊಂಡು ಇದೇ ಥರ ನಾನು ಹೆಲ್ಪ್ ಮಾಡ್ತಾ ಹೋದರೆ, ಸಹಾಯ ಮಾಡ್ತಾ ಹೋದರೆ ತನಗಿನ್ನೂ ಉಳಿಗಾಲ ಇಲ್ಲ ಹೇಳುವಂಥ ಕಟು ಸತ್ಯ ನಿಮ್ಗೆ ಗೊತ್ತಾಗ್ಬಿಡ್ತದೆ, ರಿಯಾಲಿಟಿ ಗೊತ್ತಾಗ್ಬಿಡುತ್ತೆ ಜೀವನದಲ್ಲಿ ಯಾರು ಹೇಗೆ ಹೇಳುವಂಥದ್ದು. ಹಾಗಾಗಿ ಇಂಥ ಕಟು ಸತ್ಯ ಗೊತ್ತಾದ ಮೇಲೆ ನಿಮಗೆ ತುಂಬ ಹೊತ್ತು ಬೇಕಾಗಿರೋದಿಲ್ಲ ಭವಿಷ್ಯದ ಉದ್ಧಾರಕ್ಕೆ ಅಥವಾ ಭವಿಷ್ಯದ ಏಳಿಗೆಗೆ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಮಕರ ರಾಶಿಯವರು ಅಂತ ಹೇಳುವಂಥದ್ದು ತುಂಬ ಬ್ರಿಲಿಯಂಟ್ ಆಗಿರ್ತಾರೆ ಅವರು. ಪ್ರತಿಯೊಂದು ವಿಚಾರದಲ್ಲೂ ತುಂಬ ಬ್ರಿಲಿಯಂಟ್ ವ್ಯಕ್ತಿಗಳು. ಇವಾಗ ನಾನು ಒಂದು ಮಾತು ಹೇಳಿದರೆ ಇನ್ನೊಂದು ಅರೆ ಕ್ಷಣದಲ್ಲಿ ಅವರು ಮಾಡಿ ತೋರಿಸುವಂಥ ವ್ಯಕ್ತಿಗಳು ಅಂತಂದರೆ ಅದು ಮಕರ ರಾಶಿಯವರು. ಅದೇ ರೀತಿಯಾಗಿ ಶನಿ ವಕ್ರಿಯಾಗಿದ್ದರೂ ಕೂಡ ಯಾರ್ಯಾರು ಏನೇನೆಲ್ಲ ತಮ್ಮ ತಮ್ಮ ಆಸೆಗೆ ತಕ್ಕಂಗೆ ಏನೇನೆಲ್ಲ ಮಾಡಬೇಕು ಅಂದ್ಕೊಂಡು ಅಂದ್ಕೊಂಡಿದ್ದೀರೋ, ಒಂದು ಮದುವೆಗೋಸ್ಕರ ಹೇಳೋ ಇರ್ಬೋದು, ಅಥವಾ ಇನ್ನೊಂದು ಬಿಸ್ನೆಸ್ಗೋಸ್ಕರ ಇರ್ಬೋದು, ಇಲ್ಲ ಒಂದು ಮನೆ ಗೃಹ ಪ್ರವೇಶ ಇರ್ಬೋದು, ಅಥವಾ ಒಂದು ಮನೆ ಕಟ್ಟೋದು ಆಗಿರ್ಬೋದು. ಯಾರು ಏನೇ ಹೇಳಲಿ ನೀವು ಇದನ್ನು ಮಾಡ್ಕೊಳ್ತೀರಾ, ಮಾಡಿಕೊಳ್ಳುವಂಥ ಸಮಯ ಕೂಡ ಇದಾಗಿರ್ತದೆ ನಿಮಗೆ. ಯಾರೆಲ್ಲ ಮದುವೆಗೋಸ್ಕರ ತುಂಬ ಡಿಲೇ ಆದವರು ಇದ್ದಾರೆ ಮಕರ ರಾಶಿಯವರು, 40 ವರ್ಷ, 38, 39, 42 ಈ ಥರದವರೆಲ್ಲ ಮದುವೆ ಆಗದೇ ಇದ್ದವರು ಇದ್ದಾರೆ. ನೀವೇ ಒಂದು ಡಿಸಿಷನ್ ತಗೊಂಡು ಮಾಡಿಕೊಳ್ಳುವಂಥ ಸಮಯ ಅಂತಂದರೆ ಈ ಜುಲೈ ತಿಂಗಳಿಂದ ಶುರುವಾಗುವಂಥದ್ದು. ಖಂಡಿತವಾಗ್ಲೂ ಯಾರು ಏನಾದರೂ ಅಂದ್ಕೊಳ್ಳಿ, ನಿಮ್ಮ ಒಂದು ಕೆಲಸ ಕಾರ್ಯನ ಒಂದು ಗಟ್ಟಿ ನಿರ್ಧಾರ ಮಾಡಿ ಮಾಡಿ. ಅದೇ ರೀತಿಯಾಗಿ ಒಂದು ಮದುವೆ ಆಗ್ತೀರಾ ಅಂದ್ಕೊಂಡು ಹೇಳಿದರೆ ನಿಮ್ಮ ಮನಸ್ಸಿನ ಬಯಕೆಗೆ ತಕ್ಕಂತೆ ನೀವು ಒಂದು ಕೌಟುಂಬಿಕ ಜೀವನನ ಶುರು ಮಾಡ್ತೀರಿ. ನಿಮ್ಮ ಹೆಂಡತಿಯಾದವಳಿಗೆ ರಾಣಿ ಥರ ನೋಡ್ಕೊಳ್ಳುವಂಥದ್ದು ಒಂದು ಸಮಯ ಇದು. ಅಥವಾ ನೀವು ಹೆಣ್ಣಾದರೆ ನಿಮ್ಮ ಗಂಡನಿಗೆ ಒಂದು ರಾಜನ ಥರ ಒಂದು ನೋಡ್ಕೊಳ್ಳುವಂಥ ಒಂದು ಯೋಗ ಭಾಗ್ಯ, ಇದೆಲ್ಲವೂ ಕೂಡ ಈ ಮಕರ ರಾಶಿಯಲ್ಲಿದೆ. ನಾನು ಇಷ್ಟು ಹೇಳಿದ ಮೇಲೂ ಕೂಡ ನೀವು ಹೇಳಿದ್ರಿ ಗುರುಗಳೇ, ಅಥವಾ ನೀವು ಹೇಳಿದ್ರಿ ಸರ್ ಏನೂ ಆಗಲಿಲ್ಲ ಅಂದ್ಕೊಂಡು, ನಾನು ಹೇಳಿದ ಮಾತಿನ ಮೇಲೆ ಸ್ವಲ್ಪ ಕಾರ್ಯೋನ್ಮುಖರಾಗಿ ಅದರ ಬದಲಾವಣೆ ನಿಮಗೆ ಗೊತ್ತಾಗ್ತದೆ. ಜನರಿಗೆ, ನಾಲ್ಕು ಜನರಿಗೆ ಮೋಸ ಮಾಡಬೇಡಿ. ನಿಮ್ಮ ಸತ್ಯದ ಮಾರ್ಗದಲ್ಲಿ ನೀವು ನಡ್ಕೊಂಡು ಹೋಗಿ, ಅದ್ರ ಮೇಲೆ ತುಂಬ ಕಠಿಣವಾದ ಪರಿಶ್ರಮ ಇರಲಿ. ಕೆಲವೊಬ್ಬರು ಇಷ್ಟು ಮಾಡಿದರೂ ಆಗೋದಿಲ್ಲ, ಜಾತಕದಲ್ಲೂ ಇದಿದೆ ಅದಿದೆ ಅಂದ್ಕೊಂಡು ಹೇಳ್ತಾರೆ, ಯಾವುದೂ ಆಗಲಿಲ್ಲ ಅಂತಂದಾಗ ನಿಜವಾಗಲೂ ನಿಮ್ಮ ಮೂಲ ಜಾತಕ ಅಥವಾ ಸಂಬಂಧಪಟ್ಟಂತಹ ನಿಮ್ಮ ಡೇಟ್ ಆಫ್ ಬರ್ತ್ನ ಒಳ್ಳೆಯ ಜ್ಯೋತಿಷಿಗಳಿಗೆ ತೋರಿಸಿ. ಕೆಲವೊಬ್ರದ್ದು ರಾಶಿನೇ ಬೇರೆ ಇರ್ತದೆ, ನೀವು ಹೇಳೋದೇ ಬೇರೆ ರಾಶಿ ಆಗಿರ್ತದೆ. ಆವಾಗ ಇಂಥ ಕನ್ಫ್ಯೂಷನ್ಗಳೆಲ್ಲ ಹುಟ್ಕೊಳ್ತದೆ. ಹಾಗಾಗಿ ಇಂಥವೆಲ್ಲ ತೊಂದರೆಗಳು ಸಿಕ್ಕಾಕೊಂಡಾಗ ಯಾವುದಾದ್ರೂ ಒಂದು ನುರಿತಂತಹ ತಿಳಿದಂತಹ ಜ್ಯೋತಿಷಿಗಳಿಗೆ ತೋರಿಸಿ. ಇದರಿಂದ ಏನೋ ಮಹಾನ್ ನಷ್ಟ ಆಗೋದಿಲ್ಲ ನಿಮಗೆ, ಆಯಿತಾ? ನಿಮ್ಮ ಜೀವನನ ಅವಕಾಶ ಸಿಕ್ಕಾಗ ಉಪಯೋಗಿಸ್ಕೊಂಡು ಬಿಡಬೇಕು. ಎಲ್ಲ ಟೈಮು ಕೂಡ ಅವಕಾಶ ಬರ್ತದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಯಾರೆಲ್ಲ ಬಂದುಬಿಟ್ಟು ಒಂದು ಹಣಕಾಸು ಸಮಸ್ಯೆಯಿಂದ ನಿಮ್ಮ ಪ್ರಾಪರ್ಟಿಗಳನ್ನು ಡೆವಲಪ್ ಮಾಡಲಿಕ್ಕೆ ಆಗದೇ ಬಿಟ್ಟಿಟ್ಕೊಂಡು ಕೂತ್ಕೊಂಡವರು, ಅಥವಾ ಕೆಲವೊಂದಿಷ್ಟು ಪ್ರಾಪರ್ಟಿಗಳು ನಿಮ್ಗೆ ಬರಬೇಕಾಗಿತ್ತು, ಬರಬೇಕು ಅಂತಂದರೆ ನೀವು ಕೋರ್ಟಲ್ಲಿ ಹೋರಾಟ ಮಾಡಲೇಬೇಕು. ಹೋರಾಟ ಮಾಡಬೇಕಂದ್ರೆ ಅದಕ್ಕೆ ಫೀಸ್ ಕಟ್ಟಬೇಕು, ನಿಮ್ಮ ಹತ್ರ ದುಡ್ಡಿರಲಿಲ್ಲ. ಒಂದು ಮನೆ ಕಟ್ಟಬೇಕು, ಸೈಟ್ ಇದೆ, ಅದಕ್ಕೂ ದುಡ್ಡಿರಲಿಲ್ಲ, ಬಿಟ್ಟಿಟ್ಟಿದ್ರಿ 6-7 ವರ್ಷದಿಂದ. ಈಗ ಅದನ್ನೆಲ್ಲ ನಿಮ್ಮ ವಶ ಮಾಡ್ಕೊಳ್ಳುವಂಥದ್ದು, ನೀವು ಅಂದ್ಕೊಂಡಿರುವಂಥ ಒಂದು ಮನೆ ಕಟ್ಟುವಂಥ ಭಾಗ್ಯ ಅದು ಎಲ್ಲದೂ ಇದೆ. ಆದರೆ ನಿಮ್ಮ ಮಾಡುವಂಥ ಕೆಲಸ ಕಾರ್ಯಗಳು ನಿಷ್ಠೆಯಿಂದ ಮಾಡಿ ಧನಲಾಭ ಕೂಡ ಅದೇ ರೀತಿಯಾಗೇ ಬರ್ತದೆ. ಧನಲಾಭ ಯಾರೋ ಬಂದು ತಂದುಕೊಡೋದಿಲ್ಲ ಸ್ವಾಮಿ ನಿಮಗೆಲ್ಲ. ನಾನು ಹೇಳೋದು ಇಷ್ಟೇ, ನೀವು 10 ರೂಪಾಯಿ ಸಂಬಳಕ್ಕೆ ಕೆಲಸ ಮಾಡ್ತಿದ್ರೆ ಅಲ್ಲೊಂದು 50 ರೂಪಾಯಿ ಮಾಡುವಂಥದ್ದು, 50 ರೂಪಾಯಿಗೆ ಒಂದು ಕೆಲಸ ಮಾಡ್ತಾಯಿದ್ರೆ ಅದನ್ನು 100 ರೂಪಾಯಿ ಜಾಸ್ತಿ ಆಗುವಂಥದ್ದು, ಹಂತ ಹಂತವಾಗೇ ಹೋಗ್ತದೆ. ಬಯಕೆಗಳು ಈಡೇರುವ ಸಮಯ ಅಂತಂದರೆ ಈ 2020-25ನೇ ಸಾಲು. ಗುರು ಬಲಕ್ಕಿಲ್ಲ ಸ್ವಾಮಿ, ಆಗೋದಿಲ್ಲ ಅಂದ್ಕೊಂಡು ನೀವೇ ಅಂದ್ಕೋಬಹುದು. ಗುರು ಬಲಕ್ಕಿಲ್ದಿದ್ರೂ ಕೂಡ ನಿಮಗೆ ಅವನ ಸಪೋರ್ಟ್ ಇರೋದಿಲ್ಲ, ಬಿಟ್ಟರೆ ನ್ಯೂಟ್ರಲ್ ಆಗಿರ್ತಾನೆ, ನಿಮ್ಗೆ ಯಾವತ್ತೂ ಕೆಡುಕು ಅಂತ ಮಾಡೋದಿಲ್ಲ. ಶನಿ ಸಂಪೂರ್ಣವಾಗಿ ನಿಮಗೆ ಬೆಂಬಲಕ್ಕಿರುವಂಥದ್ದು, ನಿಮ್ಮ ರಾಶ್ಯಾಧಿಪತಿ. ಹಾಗಾಗಿ ನೀವು ಭಯ ಬೀಳುವಂಥ ಅವಶ್ಯಕತೆ ಇಲ್ಲ. ಜುಲೈಯಿಂದ ನವೆಂಬರ್ ಮಧ್ಯದಲ್ಲಿ ಏನೇ ವಿಷಯ ಇರಲಿ, ನಿಮ್ಮ ಪರ್ಸ್ನಲ್ ಏನೇ ವಿಷಯ ಇರಲಿ, ಮೊದಲಾದರೆ ನಾಲ್ಕು ಜನ ಫ್ರೆಂಡ್ಸಿಗೆ ಕೇಳುವಂಥದ್ದು ಇತ್ತು ನಿಮ್ಮ ಹತ್ರ, ಅಥವಾ ಕುಟುಂಬದವ್ರ ಜೊತೆ ಕೇಳ್ತಿದ್ರಿ. ಅವ್ರ ಹತ್ರ ಕೇಳಿ ಅದನ್ನು ಹೌದೋ ಅಲ್ವೋ, ಮಾಡ್ಬೋದೋ ಮಾಡಬಾರ್ದೋ ಹೇಳುವಂಥದ್ದು ಒಂದು ಡಿಸ್ಕಷನ್ ಆಗಿದ ಮೇಲೇ ನೀವು ಕೆಲವೊಂದು ನಿರ್ಣಯ ತಗೊಳ್ತಿದ್ರಿ. ಆದರೆ ಈಗ ನೀವು ತಿಂದಿರುವಂಥ ಏಟಿದೆಯಲ್ಲ, ಅದು ಯಾರ ಹತ್ರನೂ ಏನು ಕೇಳ್ಕೊಂಡು ನಿರ್ಣಯ ತಗೋಬೇಕು ಅಂತ ಹೇಳುವಂಥದ್ದು ಇಲ್ಲ ನಿಮಗೆ. ಸ್ವಂತ ನೀವಾಗಿ ನಿರ್ಣಯ ತಗೊಳ್ತೀರಾ, ಅದರಲ್ಲೂ ಜಯನೂ ಕೂಡ ಸಂಪಾದಿಸ್ತೀರಾ. ಯಾರೇ ಬಂದು ನೀವು ತೆಗೆದುಕೊಂಡಿರುವಂಥ ಒಂದು ನಿರ್ಧಾರ ಸರಿ ಇಲ್ಲ, ಇದು ಮಾಡಬೇಡ, ಇದು ಮಾಡಿದರೆ ಲಾಸ್ ಆಗ್ತೀಯಾ, ನಷ್ಟ ಆಗ್ತೀಯಾ ಅಂದ್ಕೊಂಡು ಹೇಳಿದರೂ ಕೂಡ ಅದನ್ನು ನೀವು ತಿರಸ್ಕಾರವಾಗಿ ತೆಗೆದು ಹಾಕಿ, ಬೇಡವೇ ಬೇಡ, ನನ್ನ ಡಿಸಿಷನ್ನೇ ಸರಿಯಾಗಿದೆ, ನಾನು ಮಾಡಿ ತೋರಿಸ್ತೀನಿ, ನನಗೆ ಗೊತ್ತು ಹೇಳುವಂಥ ಮಾತು ಕೂಡ ನಿಮ್ಮ ಎದುರಾಳಿ ಜೊತೆಗೆ ನೀವು ಆಡುವಂಥ ಸಮಯ ಅಂತಂದರೆ ಈ ಜುಲೈಯಿಂದ ಡಿಸೆಂಬರ್ವರೆಗೆ. ಶನಿಗ್ರಹ ವಕ್ರಿಯಾಗಿರೋದ್ರಿಂದ ನಿಮಗೆ ಒಂದು ಇನ್ಕಮ್ ಸೋರ್ಸ್ ಅತಿ ಉತ್ತಮವಾಗಿರ್ತದೆ. ಅದು ಯಾವ ಕ್ಷೇತ್ರದಲ್ಲಿ? ಒಂದು ವ್ಯಾಪಾರ ಮಾಡುತ್ತಾ ಇರುವಂಥ ವ್ಯಕ್ತಿಗಳು, ಬಿಸ್ನೆಸ್ ಮಾಡ್ತಾ ಇರುವಂಥ ವ್ಯಕ್ತಿಗಳು, ಅದಾಗಿದ್ಮೇಲೆ ಬೇರೆ IT ಕಂಪ್ನಿಲಿ ಕೆಲಸ ಮಾಡೋರು, ನಾನ್ IT ಅದೆಲ್ಲ ಇರ್ತದೆ. ಅವ್ರವ್ರ ಸಂಬಳ ಒಂದು ಲಿಮಿಟ್ ಇರ್ತದೆ, ಅದಕ್ಕೆ ಅದೇ ಪ್ರಕಾರವಾಗಿ ಬರ್ತದೆ. ಕೆಲವೊಬ್ರಿಗೆ ಒಂದು ಪ್ರಮೋಷನ್ ಹೇಳುವಂಥದ್ದು ಆಗ್ಬೋದು, ಕೆಲವೊಬ್ಬರಿಗೆ ಒಂದು ಜಾಬು ಚೇಂಜ್ ಆಗ್ಬೋದು, ಅಥವಾ ಬೇರೆ ಕಡೆ ಜಂಪ್ ಆಗ್ಬೋದು ಕೆಲಸಕ್ಕೋಸ್ಕರ, ಅದೆಲ್ಲ ಇರ್ತದೆ. ಆದರೆ ಒಂದು ವ್ಯಾಪಾರ, ಒಂದು ಬಿಸ್ನೆಸ್ಸು, ಒಂದು ಎಕ್ಸ್ಪೋರ್ಟ್ ಇಂಪೋರ್ಟ್ ಮಾಡೋರಿಗೆ ಇದು ಅತಿ ಉತ್ತಮವಾಗಿರುವಂಥದ್ದು. ಸಣ್ಣ ಕಥೆಯ ರೂಪದಲ್ಲಿ ಹೇಳ್ಬಿಡ್ತೀನಿ ಇದನ್ನು. ಕೆಲವೊಬ್ಬರು ಅನುಭವಿಸಿದವ್ರಿಗೆ ನನಗೂ ಗೊತ್ತಿದೆ, ತುಂಬ ಜನ ಮನೆಯಲ್ಲಿದೆ. ಈ ಮಕರ ರಾಶಿಯವರಿಗೆ ಈ ಸಾಡೆ ಸಾತಿ ಸಂದರ್ಭದಲ್ಲಿ ಕೆಲಸ ಇರಲಿಲ್ಲ, ಸಾಡೆ ಸಾತಿ ನಂತರದಲ್ಲಿ ಈಗಲೂ ಕೆಲವೊಬ್ಬರಿಗೆ ಕೆಲಸ ಇಲ್ಲ. ಹುಡ್ಕಾಡ್ತಾ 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 ಅದು ಎಷ್ಟು ಅವ್ರದ್ದೊಂದು ಕಮಿಟ್ಮೆಂಟಿಗೆ ಪ್ರಕಾರವಾಗಿ ನಿಮಗೆ ಅದನ್ನು ಸಂಪಾದನೆ ಮಾಡಲಿಕ್ಕೆ ಆಗ್ತಾ ಇಲ್ಲ. ಎಷ್ಟೇ ನೀವು ಕಷ್ಟಪಟ್ಟರೂ ಆಗ್ತಾ ಇಲ್ಲ. ಆದರೆ ನಿಮ್ಮ ಕುಟುಂಬದವರೇ ನಿಮಗೆ ಒಂಥರ ಟೀಕೆ ಮಾಡುವಂಥದ್ದು, ಅಥವಾ ನಿಮ್ಮ ಕುಟುಂಬದವರೇ ನಿಮಗೆ ಒಂಥರ ಹೀಯಾಳಿಸುವಂಥದ್ದು ಮಾಡ್ತಾ ಇದ್ದಾರೆ. ನಿನ್ನ ಹತ್ರ ಏನೂ ಆಗೋದಿಲ್ಲ, ನಿನ್ನ ಭವಿಷ್ಯ ಮುಗ್ದೇ ಹೋಯಿತು ಅಂದ್ಕೊಂಡ್ಬಿಟ್ಟು ನಿಮ್ಮ ಕುಟುಂಬದವರೇ ಅವರವರ ಸ್ನೇಹಿತರ ಹತ್ರ ಹೇಳ್ಕೊಳ್ತಾರೆ. ನಮ್ಮ ಮನೆಯವರೇ ನಮ್ಮ ಮಕ್ಕಳ ಬಗ್ಗೆ ಹೇಳಿದರೆ ಈ ದೂರದ ಸಂಬಂಧಿಕರಾಗಿರಲಿ, ಸಮಾಜ ಆಗಲಿ, ಏನು ಹೇಳ್ಕೊಳ್ಬೋದು ಅಂತ ನೀವೇ ಲೆಕ್ಕ ಹಾಕಿ. ಹಾಗಾಗಿ ಇಂಥವೆಲ್ಲ ನಿಮ್ಮ ಮಕ್ಕಳಿಗಾಗಲಿ, ನಿಮ್ಮ ಅಣ್ಣ ತಮ್ಮಂದಿರಿಗಾಗಲಿ ಇಂಥ ಟೀಕೆಗಳು, ತಿರಸ್ಕಾರಗಳು ಮಾಡಲಿಕ್ಕೆ ಹೋಗಬೇಡಿ. ಕಾಲಚಕ್ರ ತಿರುಗ್ತಾನೆ ಇರ್ತದೆ. ಇವತ್ತವನು ನೆಲಕ್ಕಿದ್ದವನು ನಾಳೆ ಬಾಹ್ಯಾಕಾಶದಲ್ಲಿ ಇರ್ಬೋದು. ಅವನು ಮನುಷ್ಯ, ಮರ ಅಲ್ಲ ಅಂತ ಮರವೇ ಬೆಳೆದು ಆಕಾಶದ ತುದಿಗೆ ಹೋಗ್ತದೆ ಅಂತಂದ ಮೇಲೆ ಈ ವಿಶ್ವದಲ್ಲೇ ಅತಿ ಶ್ರೇಷ್ಠವಾದ ಬುದ್ಧಿಯನ್ನು ಹೊಂದಿರುವಂಥ ಒಂದು ಮನುಷ್ಯ ಏನು ಮಾಡ್ತಾನೋ ಅದು ಆ ಭಗವಂತನಿಗೂ ಕೆಲವೊಂದು ಸರಿ ಗೊತ್ತಾಗೋದಿಲ್ಲ. ಅವನ ಅದೃಷ್ಟದ ಆಟ ಅದು. ಹಾಗಾಗಿ ಯಾರಿಗೂ ಒಂದು ತಿರಸ್ಕಾರ ಮಾಡ್ಲಿಕ್ಕೆ ಹೋಗಬೇಡಿ, ಅವ್ರ ಮನಸ್ಸು ನೋಯಿಸ್ಲಿಕ್ಕೆ ಹೋಗಬೇಡಿ. ಇವತ್ತು ನೀವು ಮನಸ್ಸು ನೋಯಿಸಿದರೂ ಕೂಡ ನಾಳೆ ದಿನ ಬಂದುಬಿಟ್ಟು ಅವರೇ ನಿಮಗೆ ಬೇಕಾಗಬಹುದು. ನಿಮ್ಮ ಮುಪ್ಪಿನಲ್ಲಿ ನಿಮ್ಮ ತಿರಸ್ಕಾರಕ್ಕೊಳಪಟ್ಟ ಆ ಮಗನೇ ನಿಮಗೆ ಒಂದು ವಾತ್ಸಲ್ಯ ಭರಿತವಾದಂಥ ಒಂದು ಜೀವನ ಕೊಡಬಹುದು. ಅದನ್ನು ಮನದಟ್ಟಲ್ಲಿ ಇಟ್ಕೊಳ್ಳಿ. ಅದು ನಿಮ್ಮ ಮಗ ಆಗಿರಲಿ, ಮಗಳಾಗಿರಲಿ, ಅವರಿಗೆ ತುಂಬ ತಿರಸ್ಕಾರ ಮಾಡಬೇಡಿ, ಟಿಂಗಲ್ ಮಾಡಬೇಡಿ. ಅವರ ವ್ಯಕ್ತಿತ್ವದ ಬಗ್ಗೆ ನಿಮ್ಮ ಸ್ನೇಹಿತರ ಹತ್ರ ಹೇಳ್ಕೊಂಡ್ಬಿಟ್ಟು ಆಡ್ಕೊಳ್ಳೋಕೆ ಹೋಗಬೇಡಿ. ನೀವೇ ಆಡ್ಕೊಳ್ಳೋಕೆ ಶುರು ಮಾಡಿದ್ರೆ ಮೂರನೇ ವ್ಯಕ್ತಿ ಆಡ್ಕೊಳ್ಳೋದಲ್ಲ ಏನು ಮಹಾನ್ ತಪ್ಪೇನೂ ಇಲ್ಲ ಅನಿಸ್ತದೆ ನನಗೆ. ಹಾಗಾಗಿ ಯಾರಿಗೂ ಒಂದು ಟಿಂಗಲ್ ಮಾಡಬೇಕಾದ್ರೆ, ಟೀಕೆ ಮಾಡಬೇಕಾದ್ರೆ, ಅವಮಾನ ಮಾಡಬೇಕಾದ್ರೆ ನಿಮ್ಮ ಮುಂದಿನ ಭವಿಷ್ಯನ ಯೋಚನೆ ಮಾಡ್ಕೊಳ್ಳಿ. ನಾಳೆ ದಿನ ನಮಗೂ ವಯಸ್ಸಾಗಿರ್ತದೆ, ಆವಾಗ ನೋಡ್ಕೋಬೇಕಾಗಿರುವಂಥದ್ದು ನೀವು ಟೀಕೆ ಮಾಡಿದ್ದಂಥ ಮಗನೇ ನಿಮ್ಗೆ ನೋಡ್ಕೋಬೇಕಾಗಿರುವಂಥದ್ದು ಬರ್ತದೆ, ಅಥವಾ ಮಗಳೇ ನಿಮ್ಗೆ ನೋಡ್ಕೊಳ್ಬೇಕಾಗಿರೋ ಬರ್ತದೆ. ಆವಾಗ ನೀವು ಮಾಡಿರುವಂಥ ಟೀಕೆ ಎಲ್ಲ ಅವ್ರ ಮನಸ್ಸಲ್ಲಿ, ಅವ್ರ ತಲೆಯಲ್ಲಿ ಹಾಗೇ ಉಳ್ಕೊಳ್ತದೆ.
ಅದೇ ರೀತಿಯಾಗಿ ಜುಲೈ 7ನೇ ತಾರೀಕಿನಂದು ಗುರುಗ್ರಹ ಉದಯವಾಗುವಂಥದ್ದು. ಜುಲೈ 7ನೇ ತಾರೀಕು ನಂತರದಲ್ಲಿ ನಿಮ್ಮ ಚಿಕ್ಕ ಚಿಕ್ಕ ಈ ಸಣ್ಣ ಪುಟ್ಟ ಲೋನ್ಗಳು, ಈ EMI ಲೋನ್ಗಳು, ಇನ್ಸ್ಟಂಟ್ ಲೋನ್ಗಳೆಲ್ಲ ತೀರ್ತಾ ಹೋಗ್ತದೆ. ಅದು ಯಾವುದೇ ರೀತಿಯಾದಂತಹ ಒಂದು ಇನ್ಸ್ಟಂಟ್ ಆ್ಯಪಲ್ಲೆಲ್ಲ ತಗೊಳ್ಳುವಂಥ ಲೋನ್ ಆಗಿರಲಿ, ಒಂದು ಸಣ್ಣ ಪುಟ್ಟ ಒಂದು ಈ ಪೆಟಿ ಕ್ಯಾಶ್ ಥರ ಕೆಲವೊಂದಿಷ್ಟು ಆ್ಯಪ್ಗಳು ಬಂದಿದ್ದಾವಲ್ಲ, ಅಂಥವೆಲ್ಲ ಒಂದು ಸಣ್ಣ ಪುಟ್ಟ ಲೋನ್ಗಳು ಕ್ಲಿಯರ್ ಆಗ್ತದೆ. ಕೆಲಸಕ್ಕೆ ಬಾರದೇ ಇರುವಂಥ ಯೋಚನೆಗಳು, ಈ ಬಗ್ವಾಸ್ ಅಂತ ಏನು ಹೇಳ್ತಾರೆ, ಆಲ್ತು ಫಾಲ್ತು ಯೋಚನೆಗಳು ಅಂತ ಏನು ಹೇಳ್ತಾರೆ, ಅದೆಲ್ಲ ನಿಮ್ಮ ಮೈಂಡಿಂದ ದೂರ ಆಗ್ತದೆ. ಇನ್ನು ಮುಂದೆ ನೀವೇನಿದ್ರೂ ಕೂಡ ಒಳ್ಳೆಯ ವಿಚಾರಕ್ಕೋಸ್ಕರ ಮಾತ್ರ ನೀವು ಕೆಲವೊಂದಿಷ್ಟು ಯೋಚನೆಗಳು ಮಾಡುವಂಥದ್ದು. ಅದನ್ನು ಬಿಟ್ಟರೆ ನಿಮ್ಮ ಜೀವನ, ನಿಮ್ಮ ಕೆಲಸ ಏನು ಅಷ್ಟೇ ಯೋಚನೆ ನಿಮ್ಮ ತಲೆಯಲ್ಲಿ ಬರ್ತದೆ, ನೋಡ್ತಾ ಇರಿ. ಅದೇ ರೀತಿಯಾಗಿ ವಿದೇಶಿ ಸಂಪರ್ಕ ಜಾಸ್ತಿ ಆಗುವಂಥದ್ದು. ತುಂಬ ಜನ ಮಕರ ರಾಶಿಯವರಿಗೆ ಈ ವಿದೇಶಿ ಕ್ಲೈಂಟ್ಗಳು ಇದ್ದಾರೆ, ಅಥವಾ ವಿದೇಶಿ ಕಂಪ್ನಿ ಜೊತೆಗೆ ವರ್ಕ್ ಫ್ರಮ್ ಹೋಮ್ ಮಾಡ್ತಾ ಇರೋರು, ಅಥವಾ ವಿದೇಶಿ ಕಂಪ್ನಿ ಜೊತೆಗೆ ಒಂದು ಬಿಸ್ನೆಸ್ ಮಾಡ್ತಾ ಇರೋರಿಗೆ ಅವರ ಸಂಪರ್ಕ ಜಾಸ್ತಿ ಆಗುವಂಥದ್ದು. ಅಲ್ಲಿಂದ ಕೆಲವೊಂದಿಷ್ಟು ಇನ್ವೆಸ್ಟ್ಮೆಂಟ್ಗಳು ನಿಮಗೆ ಹುಡ್ಕೊಂಬರುವಂಥದ್ದು, ಅಥವಾ ನೀವು ಮಾಡ್ತಿರುವಂಥ ಬಿಸ್ನೆಸ್ ಮೇಲೆ ಅವರ ಇನ್ವೆಸ್ಟ್ಮೆಂಟ್ ಮಾಡ್ತೀವಿ ಹೇಳುವಂಥದ್ದು ಮುಂದೆ ಬರುವಂಥದ್ದು. ಆದರೆ ಇಲ್ಲಿ ನೆನ್ಪಿಡ್ಕೋಬೇಕಾಗಿರುವಂಥದ್ದು, ನಿಮಗೆ ಅವ್ರ ಇನ್ವೆಸ್ಟ್ಮೆಂಟ್ ಅವಶ್ಯಕತೆ ಇಲ್ಲ. ನೀವು ಅವರ ಇನ್ವೆಸ್ಟ್ಮೆಂಟನ್ನು ತಿರಸ್ಕಾರ ಮಾಡ್ತೀರಾ. ಯಾಕಂತಂದರೆ ನಿಮ್ಮ ಬಿಸ್ನೆಸ್ಗೆ ಎಷ್ಟು ಅಮೌಂಟ್ ಬೇಕೋ, ಎಷ್ಟು ಫಂಡ್ ಬೇಕೋ ಅದು ನಿಮ್ಮ ಹತ್ರ ಆಲ್ರೆಡಿ ಇದ್ದೇ ಇರ್ತದೆ. ಕರ್ಮಸ್ಥಾನದ ಮೇಲೆ ಗುರುವಿನ ದೃಷ್ಟಿ 7th July, 7ನೇ ತಾರೀಕು ಜುಲೈ ಹೊಸ ಕೆಲಸ ಸಿಗುತ್ತೆ ನಿಮಗೆ. ಒಂದು ಎಜುಕೇಷನ್ ಫೀಲ್ಡಲ್ಲಿ ಕೆಲಸ ಮಾಡೋರಿಗೆ ಅತಿ ಉತ್ತಮವಾಗಿದೆ. ಇನ್ನೊಂದು ವಿದ್ಯಾರ್ಥಿಗಳ ಜೀವನ ಅತಿ ಉತ್ತಮವಾಗಿದೆ. ಅದೇ ರೀತಿಯಾಗಿ ಯಾರಿಗೆಲ್ಲ ವಿಚ್ಛೇದನ ಆಗಿತ್ತು ಅವರಿಗೂ ಕೂಡ ಒಂದು ಮರು ಮದುವೆ ಆಗುವಂಥದ್ದು, ಅಥವಾ ಹೊಸದಾಗಿ ಮದುವೆ ಆಗಬೇಕು, ಜೀವನದಲ್ಲಿ ಮೊದಲನೇ ಟೈಮ್ ಮದುವೆ ಆಗ್ತಾ ಇರೋರಿಗೆ ಅವ್ರಿಗೂ ಕೂಡ ಒಂದು ಮದುವೆ ಭಾಗ್ಯ ಹೇಳುವಂಥದ್ದಿದೆ. ಖಂಡಿತವಾಗಲೂ ಮದುವೆ ಕೂಡ ಆಗ್ತದೆ. ಹಿತಶತ್ರುಗಳು ಯಾರು ಅನ್ನುವಂಥದ್ದು ಗೊತ್ತಾಗುವಂಥದ್ದು. ತುಂಬ ಜನ ಬಗಲ್ ಮೇ ದುಶ್ಮನ್ ಅಂತಾರಲ್ವಾ, ನಿಮ್ಮ ಜೊತೆಗಿದ್ದವರೇ ನಿಮ್ಗೆ ದುಶ್ಮನ್ ಆಗಿರ್ತಾರೆ. ನಿಮ್ಮ ಕೆಲವೊಂದಿಷ್ಟು ಸೀಕ್ರೆಟ್ಗಳನ್ನು ಬೇರೆಯವ್ರ ಹತ್ರ ರಿವೀಲ್ ಮಾಡೋದೇ ನಿಮ್ಮ ಪಕ್ಕದಲ್ಲಿ ನಿಮ್ಮ ಜೊತೆಗೆ ಇದ್ದ ನಿಮ್ಮ ಸ್ನೇಹಿತನೇ ಆಗಿರ್ತಾನೆ. ಇದು ಮಾತ್ರ ಮರೀಲಿಕ್ಕೆ ಹೋಗಬೇಡಿ. ಅದು ನಿಮ್ಮ ಕುಟುಂಬದವರೇ ಆಗಿರ್ತಾರೆ, ಅದು ಮಾತ್ರ ಮರೀಲಿಕ್ಕೆ ಹೋಗಬೇಡಿ. ಹಾಗಾಗಿ ಇಂಥ ಹಿತಶತ್ರುಗಳು ಯಾರು ಹೇಳುವಂಥದ್ದು ನಿಮ್ಗೆ ಗೊತ್ತಾಗ್ತದೆ. ಮತ್ತು ನೀವು ನಿಮ್ಮ ಜೀವನದಲ್ಲಿ ಈ ಹಿಂದೆ ಯಾವ ರೀತಿ ನೀವು ಅಂದುಕೊಂಡಿದ್ರಿ ಒಂದು ಐಷಾರಾಮಿ ಜೀವನ ಮಾಡಬೇಕು ಹೇಳುವಂಥದ್ದು, ಇದೆಲ್ಲ ಬಂದುಬಿಟ್ಟು ನಿಮಗೆ ಆಗುವಂಥದ್ದು, ಈಡೇರುವಂಥದ್ದು, ಆ ಕನಸು ಕೂಡ ನಿಮಗೆ ನನಸಾಗುವಂಥದ್ದಾಗ್ತದೆ. ಹೋರಾಟದ ಮೂಲಕ ಜೀವನ ನಿರ್ವಹಣೆ. ಮಕರ ರಾಶಿಯವರಿಗೆ ಹೋರಾಟ ಇಲ್ಲದೇ ಜೀವನ ಯಾವತ್ತೂ ಇಲ್ಲ ಬಿಡಿ, ಅದು ಬೇರೆ ವಿಚಾರ. ಇಲ್ಲಿಂದಲೇ ನಿಮ್ಮ ಒಂದು ಹೊಸ ಜೀವನ ಹೇಳುವಂಥ ಶುರು ಆಗ್ತದೆ. ಮಕರ ರಾಶಿಯವರಿಗೆ ಈ ಜುಲೈ ತಿಂಗಳಿಂದನೇ ಹೋರಾಟದ ಮೂಲಕ ಒಂದು ಜೀವನ ಸಿಗುವಂಥದ್ದು. ಅದಾಗಿದ ಮೇಲೆ ನಿಮ್ಮ ಧೈರ್ಯವೇ ನಿಮಗೆ ಸಾಥ್ ಕೊಡುವಂಥದ್ದು, ಕುಟುಂಬದ ಮೋಸದಿಂದ ಹೊರಗಡೆ ಬರುವಂಥದ್ದು, ಮತ್ತು ನಾನು ಜೀವಿಸಬಲ್ಲೆ ಹೇಳುವಂಥ ಒಂದು ಆತ್ಮವಿಶ್ವಾಸ ನಿಮ್ಮಲ್ಲಿ ಜಾಸ್ತಿ ಆಗ್ತದೆ. ಇಷ್ಟು ದಿನ ಏನು ತುಂಬ ಜನ ಹೇಳ್ತಾ ಇರೋದು ಕಾಮೆಂಟಲ್ಲಿ ನೋಡಿ, ನನಗೆ ಜೀವನನೇ ಬೇಡ ಮುಗಿಸ್ಕೊಂಡ್ಬಿಡ್ತೀನಿ ಅಂತ, ಆ ಥರ ಎಲ್ಲ ಯೋಚನೆ ಮಾಡೋಕೆ ಹೋಗಬೇಡಿ. ಈಗ ಜೀವನ ಉದಯದ ಸಂದರ್ಭ. ಇಷ್ಟು ದಿನ ಆಗಿದ್ದ ಕತ್ಲೆ ಮುಗಿದೋಯ್ತು, ಈಗ ಬೆಳಕು ಬರುವಂಥದ್ದು. ಇವಾಗಿದ್ದು ಗೆದ್ದು ತೋರಿಸಿ ಜನರಿಗೆ. ನಿಮ್ಗೆ 4 ಜನ ಸಲ್ಯೂಟ್ ಹೊಡಿಬೇಕು, ನೀವು ಇಷ್ಟು ವರ್ಷ ಸಲ್ಯೂಟ್ ಹೊಡ್ಕೊಂಡು ಬಂದಿದ್ದು ಸಾಕಾಯಿತು, ನಿಮ್ಗೆ ಯಾರಾದ್ರು ಹೊಡಿಬೇಕಲ್ವಾ?
ನೀವು ಕೂಡ ಹೊಡೆಸ್ಕೊಳ್ಳುವಂಥ ಒಂದು ಯೋಗ್ಯತೆ ಇದ್ದಂಥ ವ್ಯಕ್ತಿಗಳು ಅಂದರೆ ಮಕರ ರಾಶಿಯವರು. ನಿಮ್ಮ ಜೀವನದ ಹೋರಾಟದ ಜೀವನ ಇಲ್ಲಿಂದ ಶುರು ಮಾಡಿ ಅದಕ್ಕೆ ಏನೇನೆಲ್ಲ ಬೇಕೋ ಆ ಭಗವಂತ ನಿಮಗೆ ಕೊಡ್ತಾನೆ, ಕೊಟ್ಟಿದ್ದಾನೆ ಕೂಡ. ಅದನ್ನು ಉಪಯೋಗ ಮಾಡಿಕೊಂಡು ಆತ್ಮವಿಶ್ವಾಸ ಹೇಳುವಂಥ ಒಂದು ಮಂತ್ರವನ್ನು ಮನಸ್ಸಲ್ಲಿ ಇಟ್ಕೊಂಡ್ಬಿಟ್ಟು ಹೋರಾಟ ಮಾಡಿ ಜೀವನ ಎಂಬ ಯುದ್ಧವನ್ನು ಗೆಲ್ಲಿ ನಾಲ್ಕು ಜನ ನಿಮಗೂ ಸೆಲ್ಯೂಟ್ ಹೊಡಿತಾರೆ, ನಿಮ್ಮ ಗೌರವ ಕೂಡ ಆಕಾಶದೆತ್ತರಕ್ಕೆ ಇರುವಂಥದ್ದು ಆಗ್ತದೆ. ಇದು 100% ನಡೆಯುತ್ತೆ. ಅಕ್ಟೋಬರ್ನಿಂದ ಡಿಸೆಂಬರ್ವರೆಗೆ ರಾಹು ತನ್ನ ನಕ್ಷತ್ರದಲ್ಲೇ ಪಲ್ಲಟನೆ ಆಗುವಂಥದ್ದು. ನಿಮ್ಮ ಒಂದು ನೇಮು, ನಿಮ್ಮ ಒಂದು ಫೇಮು ಜಾಸ್ತಿ ಆಗುವಂಥದ್ದು, ದೊಡ್ಡ ದೊಡ್ಡ VVIPಗಳ ಪರಿಚಯ ಆಗುವಂಥದ್ದು, ದೊಡ್ಡ ದೊಡ್ಡ ವ್ಯಕ್ತಿಗಳ ಪರಿಚಯ ಆಗುವಂಥದ್ದು, ದೊಡ್ಡ ದೊಡ್ಡ ರಾಜಕಾರಣಿಗಳ ಪರಿಚಯ ಆಗುವಂಥದ್ದು, ಸಮಾಜಕ್ಕೆ ಬೇಕಾದಂಥ ವ್ಯಕ್ತಿಗಳ ಪರಿಚಯ ಆಗುವಂಥದ್ದು, ಮತ್ತು ಹೆಂಡತಿ ಗಂಡನಲ್ಲಿ ಏನಾದ್ರು ವೈಮನಸ್ಸು ಇದ್ದರೆ ದೂರ ಆಗುವಂಥದ್ದು, ಕೆಲವೊಬ್ಬರು ವಿಚ್ಛೇದನಕ್ಕೆ ಹೋಗಿ ಕೂತ್ಕೊಂಡವರು ಇದ್ದಾರೆ, ಅವರು ಕೂಡ ವಾಪಸ್ ಬಂದು ಒಂದಾಗುವಂಥದ್ದು, ಇದೆಲ್ಲ ಒಂದು ಸಂಬಂಧ, ಹಳೆಯ ಸಂಬಂಧಗಳು ಉತ್ತಮವಾಗುವಂಥದ್ದು. ಟೋಟಲ್ ಓವರಾಲ್ ಹೇಳಬೇಕು ಅಂತಂದರೆ ನಿಮ್ಮ ಭವಿಷ್ಯ ಅತಿ ಉತ್ತಮವಾಗಿ ಸಾಗುವಂಥದ್ದಾಗ್ತದೆ. ಹಾಗಾಗಿ ಯಾವುದೇ ರೀತಿಯಾದಂಥ ನಿಮಗೆ ಭಯ ಬೇಡ. ಪ್ರತಿಯೊಬ್ಬರು, ಪ್ರತಿಯೊಂದು ರಾಶಿಯವರು ಕೂಡ ಸ್ಟೆಪ್ ಬೈ ಸ್ಟೆಪ್ಪೇ ಮೇಲೆ ಹತ್ತಿ ಇವತ್ತು ದೊಡ್ಡ ದೊಡ್ಡ ಸೂಪರ್ ಸ್ಟಾರ್ಗಳಾಗಿರುವಂಥದ್ದಾಗಿರಲಿ, ದೊಡ್ಡ ದೊಡ್ಡ ಉದ್ಯಮಿಗಳಾಗಿರುವಂಥದ್ದಾಗಲಿ ಆಗಿದೆ. ಅವ್ರದ್ದೆಲ್ಲ ಒಂದು ಹಿಸ್ಟ್ರಿ ನಾವು ನೋಡಿದಾಗ ಅಲ್ಲಿ ಯಾವುದೂ ಬಂದುಬಿಟ್ಟು ಪರಿಶ್ರಮ ಇಲ್ಲದೆ ಏನೂ ನಡೀಲಿಲ್ಲ. ಅವ್ರ ಗ್ರಹಗತಿಗಳು ಚೆನ್ನಾಗಿದ್ದಾಗಲೂ ಕೂಡ ಅವ್ರು ಪರಿಶ್ರಮ ಪಟ್ಟಿದ್ದಾರೆ, ಅವ್ರ ಗ್ರಹಗತಿಗಳು ಕೆಟ್ಟದಾಗಿದ್ದಾಗಲೂ ಕೂಡ ಅವ್ರು ಪರಿಶ್ರಮ ಹಾಕಿದ್ದಾರೆ. ನಮ್ಮ ನಮ್ಮ ಒಂದು ಪರಿಶ್ರಮ ಮತ್ತು ನಾವು ಹುಟ್ಟಿರುವಂಥ ಒಂದು ಸಮಯ ಮತ್ತು ನಮ್ಮ ಜೊತೆಗಿರುವಂಥ ಜನ ಮತ್ತು ನಮ್ಮ ಕುಟುಂಬದ ಬೆಂಬಲ ಮತ್ತು ನಮ್ಮ ಬುದ್ಧಿಶಕ್ತಿ ಅತಿ ಮುಖ್ಯವಾಗಿ ಅದು ನಮ್ಗೆ ಸಾಥ್ ಕೊಡಬೇಕು. ಅದೆಲ್ಲ ಸಾಥ್ ಕೊಟ್ಟಾಗ ಈ ಗ್ರಹಗತಿಗಳು ಸಾಥ್ ಕೊಡ್ತವೆ, ಭಗವಂತನೂ ಸಾಥ್ ಕೊಡ್ತಾನೆ, ಪ್ರತಿಯೊಂದು ಸಾಥ್ ಕೊಡ್ತಾನೆ. ಇದಕ್ಕೆಲ್ಲ ಮೂಲ ಕಾರಣ ಲಕ್ಕು. ಲಕ್ಕು ಅನ್ನುವಂಥದ್ದು ಇದ್ದರೆ ನೀರಲ್ಲಿ ಕಾಲಿಟ್ಟರೂ ಕೂಡ ಅದು ಹಾಲಾಗಿರ್ತದೆ, ಹಾಲಲ್ಲಿ ಕಾಲಿಟ್ಟರೂ ಕೂಡ ಒಂದು ಅಮೃತವಾಗುವಂಥದ್ದು ಹಾಗೇ ಆಗ್ತದೆ. ಆದರೆ ಇಷ್ಟೆಲ್ಲ ಒಳ್ಳೇದಿದ್ದರೂ ಕೂಡ ಮತ್ತೆ ಇನ್ನಷ್ಟು ನಾನೇನಾದರೂ ಸಾಧನೆ ಮಾಡಬೇಕು, ಮತ್ತೇನಾದರೂ ನಾನು ಲಾಭ ಮಾಡಬೇಕು ಅಂದ್ಕೊಂಡಿದ್ದರೆ ಪ್ರತಿ ಸೋಮವಾರದ ದಿನ ದುರ್ಗಾಮಾತೆಯ ದೇವಸ್ಥಾನಕ್ಕೆ ಹೋಗಿ, ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡಿ ಒಂದು ಹಣ್ಣುಕಾಯಿ ಮಾಡಿಸಿ ಪ್ರತಿ ಸೋಮವಾರದ ದಿನ. ಇದು ನಿಮ್ಮ ಏಳಿಗೆಗೆ ಮತ್ತಷ್ಟು ಒಳಿತನ್ನು ಮಾಡ್ತದೆ, ಮತ್ತಷ್ಟು ನಿಮಗೆ ಸಪೋರ್ಟನ್ನು ಕೊಡ್ತದೆ, ಬೆಂಬಲವನ್ನು ಸೂಚಿಸ್ತದೆ. ಆ ತಾಯಿಯ ಸ್ತೋತ್ರವನ್ನು ಹೇಳಿ, ಆ ತಾಯಿಯ ಪ್ರಾರ್ಥನೆಯನ್ನು ಮಾಡಿ ಖಂಡಿತವಾಗಲೂ ಕೂಡ ನಿಮಗೆ ಒಳ್ಳೆಯದಾಗುವಂಥದ್ದು ಆಗ್ತದೆ ಮಕರ ರಾಶಿಯವರಿಗೆ. 12 ರಾಶಿ ಚಕ್ರಗಳಲ್ಲಿ ಮಕರ ರಾಶಿಯವ್ರದ್ದು ಅತಿ ಉತ್ತಮವಾಗಿರುವಂಥದ್ದು ಈ 6 ತಿಂಗಳಲ್ಲಿ. ನೀವೆಲ್ಲ ಕೈ ಇಡ್ತೀರೋ ಅಲ್ಲಿ ಮುಟ್ಟಿದೆಲ್ಲ ಚಿನ್ನವಾಗುವಂಥದ್ದು, ನೀವೆಲ್ಲ ಕಾಲಿಡ್ತೀರೋ ಅಲ್ಲಿ ಬೃಂದಾವನವಾಗುವಂಥದ್ದು. ಆದರೆ ಇದಕ್ಕೆ ತಕ್ಕನಾದಂಥ ಪರಿಶ್ರಮ ಕೂಡ ಅವಶ್ಯಕತೆ ಇದೆ, ಅಗತ್ಯ ಇದೆ. ಅದು ಎಲ್ಲೋ ಒಂದು ಕಡೆಗೂ ಕೂಡ ಚಾಚು ತಪ್ಪದೆ ನೀವು ಪಾಲನೆ ಮಾಡ್ಕೊಂಡು ಹೋಗಬೇಕು. ಮತ್ತು ಯಾರೆಲ್ಲ ಬಂದ್ಬಿಟ್ಟು ಈ ಮದ್ಯಪಾನ ವ್ಯಸನಿಗಳಿದ್ದಾರೆ, ಖಂಡಿತವಾಗ್ಲೂ ಕೂಡ ಇದರಿಂದ ದೂರ ಇರಬೇಕು. ಮದ್ಯಪಾನ ವ್ಯಸನಿಗಳು ಯಾರಾದ್ರು ಇದ್ದರೆ ಅದು ದೂರ ಮಾಡಿಲ್ಲ ಅಂತಂದರೆ ಮತ್ತೆ ನೀವು ನಷ್ಟಕ್ಕೆ ಹೋಗ್ತೀರಾ. ಇದು ಕಿವಿಲಿ ಇಟ್ಕೊಳ್ಳಿ, ನೀವು ತಲೆಯಲ್ಲಿ ಇಟ್ಕೊಳ್ಳಿ, ಮನಸ್ಸಲ್ಲಿ ಇಟ್ಕೊಳ್ಳಿ. ಡ್ರಿಂಕ್ಸ್ ಮಾಡಿದ್ರಿ ಅಂತಂದರೆ ನಿಮ್ಗೆ ಎಂತಹ ಒಂದು ಒಳ್ಳೆ ಗ್ರಹಫಲಗಳಿದ್ದರೂ ಕೂಡ ಶನಿ ಮಹಾರಾಜ ನಿಮ್ಮ ಅಧಿಪತಿಯಾಗಿರೋದ್ರಿಂದ ಇದು ಕಾರ್ಯಗತವಾಗುವುದಿಲ್ಲ. ಹಾಗಾಗಿ ನಿಮ್ಮ ಕೆಟ್ಟ ಚಟಗಳು ಬಿಡಿ. ಪರಸ್ತ್ರೀಯರ ಸಂಘ ಯಾರಿಗಾದರೂ ಇದ್ದರೆ ಅದನ್ನು ದೂರ ಮಾಡ್ಕೊಳ್ಳಿ. ಇದೆಲ್ಲ ಮಾಡಿದರೆ ಖಂಡಿತವಾಗ್ಲೂ ಕೂಡ ನಿಮಗೆ ಒಂದು ಒಳಿತು, ಒಂದು ಒಳ್ಳೆಯ ಭವಿಷ್ಯ ಎಲ್ಲವೂ ಆಗ್ತದೆ. ನಿಮಗೆ ದೇವರು ಒಳ್ಳೇದು ಮಾಡಲಿ ಅಂತ ಆ ದುರ್ಗಾಮಾತೆಯಲ್ಲಿ ನಾನು ಪ್ರಾರ್ಥನೆ ಮಾಡುತ್ತಾ ಎಲ್ರಿಗೂ ಮತ್ತೊಮ್ಮೆ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.